ಸೌಜನ್ಯ ಹೋರಾಟಕ್ಕೆ ಎಲ್ಲರೂ ಬೆಂಬಲಿಸಿ, ಜನಸಾಮಾನ್ಯರು ಎಲ್ಲರೂ ಒಗ್ಗಟ್ಟಾಗಿ ಧೈರ್ಯದಿಂದ.
ಹಲೋ.
ಈಗ ಅವ್ರ ಮನೆ.
ನೀವು.
ಅದು ಮನೆ.
ಹಲೋ. ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ಅದೇ ಚೆನ್ನಣ್ಣ ಫ್ರೆಂಡ್ ಮೊನ್ನೆ ಮಾಡಿದ್ವಲ್ಲ ರವಿ ಅಂತ.
ಹಾ ಹಾ ಹೇಳಿ.
ಸರ್, ಅದೇ ನಮ್ಮ ಫ್ರೆಂಡಿಂದು ಸಂಘದ್ದು, ಅವ್ರದ್ದು ಗಂಡಸು ಸಂಘ.
ಹಾ.
ಒಂಚೂರು ಅವ್ರಿಗೆ ಏನು ಪ್ಲಾನಿಂಗ್ ಹೇಳಿ ಸರ್, ಅದನ್ನ ನಾನು ಇದು ಮಾಡ್ತೀನಿ.
ಹಾ.
ಕೇಳ್ಕೆ ಕೇಳ್ಕೆ ಮಾತಾಡು.
ಹೇಳಣ್ಣ.
ಅದೇ ಹೇಳಿ, ಏನ್ ಪ್ರಾಬ್ಲಮ್?
ಅದೇ ಸಂಘದ ನಾವು ತಗೊಂಡು 1.5 ವರ್ಷ ಐತೆ.
ಹಾ.
ಇನ್ನುವೇ ನಾವು ಕಟ್ಟಿದ ದುಡ್ಡು 1.65 ಆಗುತ್ತೆ. ಬರೀ 70,000 ತಿರ್ಸ್ಕೊಂಡ್ರೆ 70,000 ಮಟ್ಟ ಕಟ್ ಮಾಡ್ಕೊಂಡ್ರೆ.
ಹಾ ಹಾ ಎಷ್ಟು ವರ್ಷದಿಂದ ಸಂಘ ಕಟ್ತಾ ಇದ್ದೀರಾ?
ವಾರಕ್ಕೆ 2,000 ಚಿಲ್ಲರೆ, 2,200.
ವಾರಕ್ಕೆ?
ಹಾ.
ಸಂಘ ಸೇರಿ ನೀವು ಎಷ್ಟು ವರ್ಷ ಆಗೈತೆ?
ಅದಕ್ಕೆ ಮೇಲೆ 3 ವರ್ಷ, 3 ವರ್ಷ ಅಂತ, 3, 4, 5 ವರ್ಷ ಆಯ್ತಣ್ಣ.
5 ವರ್ಷ. 5 ವರ್ಷದಿಂದ ನಿಮ್ಗೆ ಪಾಸ್ಬುಕ್ ಕೊಟ್ಟವ್ರಾ?
ಹಾಂ, ಪಾಸ್ಬುಕ್ ಏನು ಕೊಟ್ಟಿಲ್ಲ, ಒಟ್ಟಲ್ಲಿ ನಮ್ಮ ಕೈ ಬಿಡಿ ಬುಕ್ ಕೊಟ್ಟ, ಪಾಸ್ಬುಕ್ ಏನು ಕೊಟ್ಟಿಲ್ಲ.
ಪಾಸ್ಬುಕ್ ಕೊಟ್ಟಿಲ್ಲ.
ಇಲ್ಲ.
ಅವತ್ತಿಂದ ಉಳಿತಾಯ ದುಡ್ಡು ಎಲ್ಲೈತೆ ಅಂತ ಗೊತ್ತಾ?
ಉಳ್ದಿದ್ದು ದುಡ್ಡು ನಮ್ಗೆ ಹೇಳಕ್ಕಲ್ಲ. ಒಟ್ಟೆ ನಮ್ಗೆ ಉಳಿತಾಯ ನಮ್ಗೆ ಲೆಕ್ಕ ಬರುತ್ತಲ್ಲ, ಬಿಲ್ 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 ಕೊಡ್ತಲ್ಲ, ಬರೀ ಉಳಿತಾಯ 26,000 ಆಯ್ತು.
ಅದೇ ಬ್ಯಾಂಕಲ್ಲಿ ಐತೆ ಎಲ್ಲೈತೆ ಅಂತ ಗೊತ್ತಾಗ್ಬೇಕಲ್ಲ ನಿಮ್ಗೆ.
ಉಳಿತಾಯ ನಮ್ಗೆ ಲೀಸ್ಟ್ ಕೊಟ್ಟಲ್ಲ, ಒಂದು ಬರುತ್ತಲ್ಲ ಮಂತ್ಲಿ 4 ತಿಂಗಳು ಸ್ಲಿಪ್ ಬರ್ತೈತೆ.
ಲೀಸ್ಟ್ ಅದೇ ದುಡ್ಡು ಎಲ್ಲಿಂದ ಐತೆ, ಎಲ್ಲೈತೆ, ಬ್ಯಾಂಕ್ ಅಲ್ಲಿ ಐತೋ ಇಲ್ಲ ಯಾವ್ದೋ ವ್ಯಕ್ತಿ ತಾವ್ ಐತೋ ಯಾರ್ ತಾವ್ ಐತೆ ಅಂತ ಬೇಕಲ್ಲ.
ಹಾಂ, ಅದನ್ನ ಯಾರು ನಮ್ಗೆ ಹೇಳ್ತಾರೆ, ಮಾಹಿತಿ ಕೊಡ್ತಾ ಇಲ್ಲ.
ಹಾ, ಅದನ್ನೇ ಮೇನ್ ಬೇಕಾಗಿರೋದು. ನಿಮ್ ದುಡ್ಡು ವಾಪಸ್ ಸಿಗ್ತದೆ ಅನ್ನೋದು ಯಾವ ಗ್ಯಾರಂಟಿ?
ಸೊ ನಮ್ಮ ದುಡ್ಡು ಹೋದ್ರೆ ಚಿಂತೆ ಇಲ್ಲ, ಬೇಕಾದ್ರೆ ಹೋಗ್ಬಿಟ್ಟು ಅದು ಮನೆ ಹಾಳು ಮಾಡ್ತೀವಿ. ಇಷ್ಟ ಬಡ್ಡಿ ಅಂದ್ರೆ ಏನು ಬಡ್ಡಿ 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 ಬಡ್ಡಿ.
ಸರಿ, ಅದು ಓಕೆ.
ಈ ಈ
ಅದು ನೀವು ಹೋದ್ರೆ ಹೋಯ್ತೀವಿ ಅಂತ ನೀವ್ ಹೇಳ್ತೀರಾ. ಆಮೇಲೆ ನಿಮ್ಗೆ ಸಾಲ ಕೊಟ್ಟವ್ರಲ್ಲ, ಸಾಲ ಕೊಟ್ಟಿರೋ ವ್ಯಕ್ತಿ ಯಾರು ಅಂತ ಗೊತ್ತಾ?
ಹ್ಞೂ, ನಮ್ಗೆ ಏನು ಹೇಳಾರ ಸರ್ ನಮಗೆ?
ಸಾಲ ಸಾಲ ನಿಮ್ಗೆ ಕೊಟ್ಟವ್ರಲ್ಲ.
ಅಲ್ಲ, ಸಾಲ ಸಾಲ ನಿಂಗೆ ಸಾಲ ಕೊಟ್ಟದ್ದಾರ ಯಾರ?
ಯಾರು?
ಅದೇ ಲೀಡ್ರ್ ಆಗಿದ್ರು ಶಾಲಿನಿ.
ಆ.
ಲೇಡೀಸು ಶಾಲಿನಿ ಅಂತ ಇದ್ರಪ್ಪ ಮೇಡಮ್ ಅಂತ ಅವರೇ.
ಅವ್ರು ಕೊಟ್ಟವ್ರ, ಅವ್ರ ಕೈಯಿಂದ ಕೊಟ್ಟವ್ರ ಸಾಲವ?
ಅವ್ರು ಯಾಕೆ ಕೊಡ್ತಾರೆ ನಮಗೆ? ಒಟ್ಟು ಸಂಘದ ರೀತಿ ಕೊಟ್ಟರು, ಮೆಂಬರ್ ನಾವು ಪ್ರತಿನಿಧಿ ಅಂತ ಕೊಟ್ಟರು.
ಹಾ, ಪ್ರತಿನಿಧಿ ಅಲ್ಲ, ಸಾಲ ಕೊಟ್ಟಿರೋ ವ್ಯಕ್ತಿ ನಿಮ್ಗೆ ಬೇಕು ಬೇಕು. ಬ್ಯಾಂಕಿಂದ ಕೊಟ್ಟಿರೋದು ಅಂತ ವೀರೇಂದ್ರ ಹೆಗ್ಡೆ ಅವ್ರು ಹೇಳೋರೆ, ನಾವ್ ಕೊಟ್ಟಿಲ್ಲ ಅಂತ ಹೇಳೋರೆ.
ಹಾಂ ಹಾಂ,
ಹಂಗಿದ್ಮೇಲೆ ನಿಮ್ಗೆ ಬ್ಯಾಂಕ್ ಕೊಟ್ಟವ್ರ ಇಲ್ಲ ಯಾವ ವ್ಯಕ್ತಿ ಕೊಟ್ಟವ್ರ ಏನು ಅಂತ ನಿಮ್ಗೆ ಬೇಕಲ್ಲ.
ನಮಗೆ ಬ್ಯಾಂಕಲ್ಲಿ ಯಾರು ಕೊಟ್ಟಿಲ್ಲ, ಮನುಷ್ಯ ಕೊಟ್ಟಿರೋದು.
ಮಿಂಚಲೆ ಅವ್ರು ಹೇಳೋರೆ, ಅವ್ರು ಕೊಟ್ಟೇ ಇಲ್ವಂತಲ್ಲ ವೀರೇಂದ್ರ ಹೆಗ್ಡೆ ಅವ್ರು ಹೇಳಿರೋದು. ಅವ್ರ ಲೋನೇ ಕೊಟ್ಟಿಲ್ವಂತೆ, ಬ್ಯಾಂಕಿಂದ ಕೊಟ್ಟಿರೋದು, ಅವ್ರ ಗ್ಯಾರಂಟಿ ಅಷ್ಟೇ ಆಗಿರೋದು ಅಂತ ಹೇಳ್ತಾ ಇರೋದು.
ಹಾಂ ಹಾಂ, ಬ್ಯಾಂಕಿಂದ ಇವ್ರು ಹೇಳೋದು ನಮ್ಗೆ ಯಾರು ಏನು ಅಂತ ಗೊತ್ತಿಲ್ಲ, ಹಂಗೆ ಕೊಟ್ಬಿಟ್ರು.
ಅದೇ ಬ್ಯಾಂಕಿಂದ ಕೊಟ್ಟಿರೋದು ಅಂತ ಹೇಳವ್ರೆ. ನೀವು ಇವ್ರ ಕೊಟ್ಟವ್ರೆ ಅಂತ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ.
ಹಾಂ
ನಿಮ್ ಪರ್ಸನಲ್ ಅಕೌಂಟ್ ದುಡ್ಡು ಹಾಕವ್ರೆ, ನೀವು ಕ್ಯಾಶ್ ಕೊಟ್ಟು ಕಳಿಸ್ತಾ ಇದ್ದೀರಾ ಇವ್ರ ಕೈಗೆ.
ಹಾಂ ಹಾಂ
ನೀವು ನಾಳೆ ದಿವಸ ಬ್ಯಾಂಕ್ ನಿಂದ ಲೋನ್ ನೀವು ಕಟ್ಬೇಕು ನಾವ್ ಅಂದ್ಬಿಟ್ಟು ಬ್ಯಾಂಕ್ನವ್ರು ಬಂದ್ರೆ ಏನ್ ಮಾಡ್ತೀರಾ?
ಹಾಂ.
ಈಗ ಅಂದ್ರೆ ನೀವು ಆಧಾರ್ ಕಾರ್ಡ್ ಕೇಳಿದಾಗ ಇವ್ರಿಗೆ ಆಧಾರ್ ಕಾರ್ಡ್ ಕೊಟ್ಟಿದ್ದೀರಾ, ಪಾನ್ ಕಾರ್ಡ್ ಕೇಳಿದ್ರೆ ಕೊಟ್ ಕಳ್ಸಿದೀರಾ, ಇವ್ರು ಕೇಳಿದ ಫಾರಮ್ಗೆ ನೀವು ಓದ್ದಲ್ಲೇ ಸೈನ್ ಹಾಕಿ ಕಳ್ಸಿದೀರಾ.
ಓ ಹಾಂ
ಆಮೇಲೆ ದುಡ್ಡು ಕ್ಯಾಶ್ ಕೊಟ್ಟು ಕಳಿಸ್ತಾ ಇದೀರಾ ವಾರ ವಾರ. RBI ಅಲ್ಲಿ ವಾರ ವಾರ ಕಲೆಕ್ಷನ್ ಮಾಡಂಗಿಲ್ಲ, ಇವ್ರಿಗೆ ವಾರ ವಾರ ನೀವು ಕಲೆಕ್ಷನ್ ಕೊಟ್ಟು ಕಳಿಸ್ತಾ ಇರ್ತೀರಾ.
ಹಾಂ
ಇವ್ರು ಯಾರು ಕೊಡ್ತವ್ರೆ?
ಹಾಂ
ನಿಮ್ಗೆ ಸಾಲ ಕೊಟ್ಟವ್ರಿಗೆ ಕೊಡ್ತವ್ರೋ ಇಲ್ಲ ಇವರೇ ತಿಂತವ್ರೋ, ಯಾರಿಗೂ ಇದು ಐತಿ ಹೋಯ್ತೈತೆ ಅನ್ನೋದು ಮಾಹಿತಿ ಇಲ್ವಲ್ಲ.
ನಾನು ಅದೇ ಎಲ್ಲಿಗೆ ಹಾಕ್ತಾವ್ರೆ ನಮ್ಮ ದುಡ್ಡು? 1,60,000 ಕಟ್ಟಿದ ದುಡ್ಡು ಎಷ್ಟು ಯಾಕೆ ಕಮ್ಮಿ ಐತಲ್ಲ, ಎಷ್ಟು ಬಡ್ಡಿ ಕಮ್ಮಿ ಆಗ್ತಾವಲ್ಲ, ಬಡ್ಡಿ ಎಷ್ಟು ಆಗ್ತಾವ್ರೆ? ಬಡ್ಡಿ ಕೊಡ್ಬೋದು 60 ಪೈಸೆ ಬಡ್ಡಿ ಅಂತ ಹೇಳ್ತಾರೆ. 60 ಪೈಸೆ ಬಡ್ಡಿ ಎಷ್ಟು ದುಡ್ಡು 1.60 ಕಟ್ಟಿ ಅವ್ರು ಬರೀ 40 70,000 ಕಟ್ಟಿರ್ತಾರೆ.
ಅದನ್ನ ಇವ್ರು ಹೇಳ್ತಾರೆ, ನೀನು ಕೇಳಿ ಕೇಳ, ಆಮೇಲೆ ನೀನು ಮುಂದಕ್ಕೆ ಮಾತಾಡುವಂತೆ ಹೇಳಿ ಹೇಳಿ
ಹಾ,
ಹಾಂ ಸರಿ ಹೇಳಿ.
ಸರ್ ಅವನಿಗೆ.
ಕೇಳಿಸ್ತೈತೆ ಈಗ?
ಹಾಂ ಹೇಳಿ.
ಅದೇ ಈಗ ನಾವ್ ಸಾಲ ಯಾರು ಕೊಟ್ಟವ್ರ ಅನ್ನೋದು ಯಾವ್ದು ನಿಮ್ಗೆ ಗೊತ್ತಿಲ್ಲ. ಒಟ್ನಲ್ಲಿ ಪರ್ಸನಲ್ ಅಕೌಂಟ್ ದುಡ್ಡು ಹಾಕವ್ರೆ.
ನಮಗೆ ನಮ್ಮ ಅಕೌಂಟ್ ನಮ್ಮ ಅಕೌಂಟಿಂದ ಅಕೌಂಟ್ ದುಡ್ಡು ಹಾಕ್ಯಾರೆ.
ನೀವು ನೋಡೋದ್ ಕ್ಯಾಶ್ ಕಟ್ತಾ ಇದೀರಾ. ಅದೇ ಅಕೌಂಟ್ ಪರ್ಸನಲ್ ಅಕೌಂಟ್ಗೆ ಹಾಕಿರೋದು ನೀವು, ನಿಮ್ ಸಂಘದ ಅಕೌಂಟ್ಗೆ ಹಾಕಿಲ್ವಲ್ಲ?
ಹಾಂ
ಸಂಘದ ಅಕೌಂಟ್ಗೆ ಹಾಕೋರಾ?
ಇಲ್ಲ ಇಲ್ಲ, ಹಾಕಿಲ್ಲ.
ಸಂಘದ ಅಕೌಂಟ್ಗೆ ಹಾಕಿಲ್ಲ.
ನೀವು ಪರ್ಸನಲ್ ಅಕೌಂಟ್ ದುಡ್ಡು ಹಾಕಿದಾರೆ. ಯಾವ್ದು
ಹಾಂ,
ಹಾಂ
ನೋಡಿದ್ರು ಬ್ಯಾಂಕಿಂದ ಕೊಟ್ಟಿರೋದು ಅಂತ ವೀರೇಂದ್ರ ಹೇಳೋರೆ, ನಾವ್ ಕೊಟ್ಟಿಲ್ಲ ಅಂತ ಅವ್ರು ಹೇಳವ್ರೆ. ನೀವ್ ಇಲ್ಲಿ
ಹಾಂ
ಹೆಗ್ಡೆಯವರು.
ಕ್ಯಾಶ್ ಕೊಟ್ ಕಳಿಸ್ತಾ ಇರ್ತೀರಾ. ನಾಳೆ
ಹಾಂ
ಹಾಂ
ದಿವ್ಸ ಬ್ಯಾಂಕ್ಗೆ ನೀವು ಆಧಾರ್ ಕಾರ್ಡು, ಪಾನ್ ಕಾರ್ಡು, ನೀವು ಕೇಳಿದ ಫಾರಮ್ಗೆಲ್ಲ ಸೈನ್ ಹಾಕಿ ಅವ್ರ ಕೈ ಕೊಟ್ ಕಳಿಸ್ತಾ ಇದೀರಾ.
ಹಾಂ
ಹಾಂ
ಅವರು ಎರಡ್ ಬ್ಯಾಂಕ್ ಅಲ್ಲ ಒಂದ್ ಬ್ಯಾಂಕ್ ಅಲ್ಲ ಎಲ್ಲಿ ಬೇಕಾದ್ರೂ ಲೋನ್ ತಗೊಂಡು ನಿಮ್ಮ ಹೆಸರಲ್ಲಿ ಲೋನ್ ಅಟ್ಯಾಚ್ ಮಾಡಿರ್ತಾರೆ. ಇನ್ ನೀವು 2 ತಿಂಗಳು 3 ತಿಂಗಳು ನೋಡ್ತಾರೆ.
ಹ್ಞೂ
ಆಮೇಲೆ ಬ್ಯಾಂಕ್ನವ್ರು ನಿಮ್ಗೆ ಬಂದು ನೋಟಿಸ್ ಕೊಟ್ರೆ ನೀವೇನ್ ಮಾಡ್ತೀರಾ? ಇವ್ರು ಕಟ್ಟಿ ಕ್ಲಿಯರ್ ಆಗಿರ್ತದೆ ಸಾಲವ. ಇವ್ರಿಗೆ ಎಲ್ಲ ಕ್ಯಾಶ್ ಕಟ್ಟಿರ್ತೀರಾ, ಅವ್ರು ಕಟ್ತಾರೋ ಬಿಡ್ತಾರೋ, ಇವ್ರು ತಿಂದ್ಕತ್ತಾರೋ ಗೊತ್ತಿಲ್ಲ, ಇವ್ರು ಕ್ಲಿಯರ್ ಮಾಡ್ಕತ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ನಾಳೆ ದಿವಸ ಬ್ಯಾಂಕ್ನವ್ರು ಬಂದು ನಮ್ಗೆ ದುಡ್ಡೇ ಕಟ್ಟಿಲ್ಲ ನೀವು ಅಂತ ಬ್ಯಾಂಕ್ನವ್ರು ಬಂದ್ರೆ ಏನ್ ಮಾಡ್ತೀರಾ?
ನಮ್ಮ ಬುಕ್ಗಳು ಮತ್ತೆ ಏನ ನಮ್ಮ ಬುಕ್ ಕಟ್ಕೊಂಡು ವರ್ಷಕ್ಕೆ 5 ವರ್ಷ ಬುಕ್ ಮತ್ತೆ.
ಅದು ಪ್ರೂವ್ ಮಾಡ್ತೀರಾ? ಅದು ನೀವು ಅದು ಕಾನೂನು ಮುಖಾಂತರ ಪ್ರೂವ್ ಮಾಡ್ತೀರಾ, ಇದು ನಾವು ಕಟ್ಟಿರೋದು ಅಂದ್ಬಿಟ್ಟು?
ಹಾಂ ಬುಕ್ ಇದೆಯಲ್ಲ ಮತ್ತೆ ನಮಗೆ ಇಲ್ಲಿ ಮನೇಲೆ
ಬುಕ್ಕಲ್ಲಿ
ಆ ಬುಕ್ ನಡೀತೈತೆ
ಬರುತ್ತೆ.
ಬ್ಯಾಂಕಿನ ಸೀಲ್ ಸೈನ್ ಐತಾ?
ಬ್ಯಾಂಕಲ್ಲಿ?
ಬ್ಯಾಂಕಿನ ಸೀಲ್ ಸೈನ್ ಐತಾ?
ಇಲ್ಲ,
ಬ್ಯಾಂಕಿನ ಕೆಲಸ ಇಲ್ಲ.
RBI licence ಇದೆಯಾ?
ಇಲ್ಲ.
ಏನೂ ಇಲ್ಲ,
ಅವ್ರ ಗ್ರಾಮ ಪಂಚಾಯತಿ ಲೈಸೆನ್ಸ್ ಇದೆಯಾ?
ಹಾಂ
ಎಂಥದ್ದು ಇಲ್ಲ,
ಅದಕ್ಕೆ ಸಂಘಕ್ಕೆ ಅಧ್ಯಕ್ಷರಾಗ್ಲಿ ಕಾರ್ಯನಿರ್ವಹಿಸಾಗ್ಲಿ ಅವ್ರದ್ದು ಸೀಲ್ ಅವ್ರ ಸೈನ್ ಇದೆಯಾ?
ಎಂಥದ್ದು ಇಲ್ಲ.
ಇಲ್ಲ ಇಲ್ಲ
ಮತ್ತೆ ಅದು ಯಾವ್ದು ಅಂತ ಎಲ್ಲಿ ಕಟ್ತೀರಾ? ಯಾರಿಗೆ ಅಂತ ಕಟ್ತೀರಾ?
ಅದೇ ಅದೇ ಅದಕ್ಕೆ ನಾವು ನಿಮ್ಮನ್ನ ತಿಳ್ಕೊತಾ ಇರೋದು ಹೆಂಗ್ ಮಾಡೋದು
ಇಲ್ಲ
ನಾಳೆ ದಿವಸ ಮೋಸ ಆದ್ರೆ ಏನ್ ಮಾಡ್ತೀರಾ?
ಅಂತ. ಅದಕ್ಕೋಸ್ಕರ ಸರ್ ಇವಾಗ ಅದಕ್ಕೆ ಈಗ ಏನೇನು ಇದು ಮಾಡಬೇಕು ಅಂತ ನಾನು ನಿಮ್ಮನ್ನ ಕೇಳ್ತಾ ಇರೋದು ಸರ್ ನಿಮಗೆ.
ಅದಕ್ಕೆ ಈಗ ನೀವು ಅವ್ರ ಸಂಘದ ಬುಕ್ ಅಲ್ಲಿ ಅಕೌಂಟ್ ನಂಬರ್ ಬರ್ದಿರ್ತಾರಲ್ಲ,
ಹ್ಞೂ
ಹಾಂ ಹಾಂ
ನಾವು ಇಂಥ ಬ್ಯಾಂಕ್ ಇಂದ ಕೊಡ್ಸಿದೀವಿ ಅಂತ ಹೇಳ್ತಾರಲ್ಲ,
ಹ್ಞೂ
ಹಾಂ ಯಾವ ಬ್ಯಾಂಕು ಬನ್ನಿ ನಮಗೆ.
ಆ ಬ್ಯಾಂಕ್ ಯಾವ ಬ್ಯಾಂಕ್ ಅಲ್ಲಿ ಕೊಡ್ಸವ್ರೋ ಆ ಬ್ಯಾಂಕ್ಗೆ ನೀವು ಆ ಸಂಘದ ಅಕೌಂಟ್ ನಂಬರ್ ಬರ್ಕೊಂಡು ಅದಕ್ಕೊಂದು ಅರ್ಜಿ
ಹಾಂ
ಹ್ಞೂ
ಹಾಂ
ಫಾರಂ ಕಳಿಸ್ತೀವಿ. ಆ ಅರ್ಜಿ ಫಾರಂ ಅಲ್ಲಿ ಬರ್ಕೊಂಡು ನೀವು ಯಾವ ಬ್ಯಾಂಕ್ ಅಲ್ಲಿ ಲೋನ್ ಇದೆಯೋ ಇಲ್ಲೋ ಅಂತ ಚೆಕಪ್ ಮಾಡಿ. ಲೋನ್ ಇದ್ರೆ ಬ್ಯಾಂಕ್ ಅಲ್ಲಿ ಡೀಟೇಲ್ಸ್ ಕೇಳಿ. ಬ್ಯಾಂಕ್ ಸ್ಟೇಟ್ಮೆಂಟ್
ಹಾಂ
ಹಾಂ
ಅಂದ್ರೆ ನೀವು ಸಂಘ ಯಾವತ್ ಸೇರಿದ್ರು ಅವತ್ತಿಂದ ಇವತ್ತವರೆಗೂ ನಾವು ಏನ್ ವ್ಯವಹಾರ ಮಾಡಿದ್ವಿ ಅದೆಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಕೊಡೀನಿ ಬ್ಯಾಂಕ್ ಅಲ್ಲಿ.
ಹಾಂ ಹಾಂ ಸ್ಟೇಟ್ಮೆಂಟಾ?
ಹ್ಞೂ
ಅದ್ರಲ್ಲಿ ಕೊಟ್ರೆ ಬ್ಯಾಂಕ್ ಅಲ್ಲಿ ಇದ್ರೆ ನೀವು ಸಾಲ ಕಟ್ಟಿ ಬ್ಯಾಂಕ್ ಅಲ್ಲಿ. ಅಲ್ಲಿ ನಾವು
ಹಾಂ
ಹಾಂ ಹಾಂ
ಕೊಟ್ಟೇ ಇಲ್ಲ ಲೋನ, ನಮ್ಗೂ ಅದಕ್ಕೂ ಸಂಬಂಧನೂ ಇಲ್ಲ, ನಾವ್ ಯಾವ್ದು ಕೊಟ್ಟೇ ಇಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ನಿಮ್ ಸಾಲ ಮನ್ನಾ ಆದಂಗೆಯ.
ಹ್ಞೂ ಹ್ಞೂ ಹ್ಞೂ.
ಅದೇ.
ಇವ್ರು ಏನಾರು ನೀವು ಸಾಲ ಕೊಟ್ಟು ನಾವು ಕೊಟ್ಟಿದೀವಿ ಗಿಟ್ಟಿದೀವಿ ಅಂದ್ರೆ ನಿಮ್ದು RBI licence ತಗೊಂಬನ್ನಿ, ನಮ್ಮ ಉಳಿತಾಯ ಪಾಸ್ಬುಕ್ ತಗೊಂಬನ್ನಿ, ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬನ್ನಿ, ಇವೆಲ್ಲ ತಗೊಂಬಂದ್ರೆ ಕಟ್ತೀವಿ.
ಹಾಂ
ಇಲ್ಲ ಅಂದ್ರೆ ನಮ್ಗೆ
ಹಾಂ
ನಾವು
ಕಾನೂನು, ನೀವು ಕಾನೂನು ಮುಖಾಂತರ ಕೊಟ್ಟಿದ್ದೀರಲ್ವಾ, ನಮಗೆ ಕಾನೂನು ಮುಖಾಂತರ ಕೋರ್ಟ್ಗೆ ಹಾಕಿ ನಾವು ಕೋರ್ಟಲ್ಲೇ ಕಟ್ತೀವಿ ಅಂತ ಕೇಳಿ.
ಹಾಂ.
ಓ ಸರ್, ನಾನು ಮನೆ ಜಗಳ ಆಯ್ತು,
ಹಾ
ನಮಗೆ ಕಟ್ಟಕ್ಕೆ ಆಗಲ್ಲ. ಇಲ್ಲಿವರೆಗೆ ಕಟ್ಟಿ ನಿಮ್ಮ ದುಡ್ಡು ಇಷ್ಟು ಲಾಸ್ಟ್ ಕಮ್ಮಿ ಬರ್ತೈತಲ್ಲ, ಎಲ್ಲಿಗೆ ಹೋತೈತೆ? 60 ಪೈಸೆ ಬಡ್ಡಿ ಅಂತ ಕೊಡ್ತೀರಿ, ಈಗ ಎಷ್ಟು ಬಡ್ಡಿ ಬರ್ತೈತೆ? ನಾನು ಕಟ್ಟಲ್ಲ.
ಹಾ ಹಾ
ನಾನು ಬೇಕಾದ್ರೆ 2 ತಿಂಗಳು ಟೈಮ್ ಕೊಡಿ, ಮೇನ್ ಅಮೌಂಟ್ ಇದೆ ಒಂದೇ ಸಲ ಕಟ್ಟಿ, ನಾನು ಕಟ್ಟಕ್ಕೆ ಆಗಲ್ಲ.
ಹಾ
ಹಂಗಂದ್ರು ಈಗ ಇವಾಗ ಮೇಡಮ್, ಇವಾಗ ನಾವು ಕಟ್ಟಿದ್ವಲ್ಲ, ನಾವು ಎಷ್ಟು ಕಟ್ಟಿದೀವಿ ನಮ್ಮ ಲಿಸ್ಟ್ ಕೊಡಿ.
ಹಾ ಹಾ
ನೀವು ಯಾವ ಬ್ಯಾಂಕಲ್ಲಿ ನೀವು ಯಾವ ಬ್ಯಾಂಕಲ್ಲಿ ಇದು ಮಾಡಿಸಿದ್ರಿ, ಆ ಬ್ಯಾಂಕಿಂದ ನಮಗೊಂದು ಇದು ಕೊಡಿ, ನಾವು ಚೆಕ್ ಮಾಡಿಸ್ತೀವಿ.
ಹೌದು. ಹಾ
ಕರ್ನಾಟಕ ಬ್ಯಾಂಕ್ ಹೇಳ್ತಾರಲ್ಲ, ಕರ್ನಾಟಕ ಬ್ಯಾಂಕ್ ತೆಗೆದ್ರೆ ನಮ್ಗೆ ಲೀಸ್ಟ್ ಕೊಡ್ಲಿ ಕೊಟ್ಟದ.
ಹಾ ನಿಮ್ ದುಡ್ಡೆಲ್ಲ ಬೇಕು ತಾನೆ.
ಹಾಂ, ಲೀಸ್ಟ್ ಕೊಡಿ.
ಹಾಂ.
ಹಾಂ, ನಾವು ಕಟ್ಟಿರೋದಕ್ಕೆ ಏನು
ನಿಮ್ ಸಾಲ ಕೊಟ್ಟಾದ್ಮೇಲೆ ಸಾಲ ಮರುಪಾವತಿ ಮಾಡಿರೋದು ಲಿಸ್ಟ್ ನೀವು ಬೇಕು ತಾನೆ. ಅದು ಇವ್ರ ಬುಕ್ಕಲ್ಲಿ ಬರ್ದಿರೋದು ಗೌರ್ಮೆಂಟ್ ಸೀಲು ಇಲ್ಲ, ಇಲ್ಲ ಬ್ಯಾಂಕ್ ಸೀಲು ಇಲ್ಲ, ಇಲ್ಲ ಅದಕ್ಕೆ ಯಾರು ಅಧ್ಯಕ್ಷರು ಯಾರು ಕಾರ್ಯನಿರ್ವಾಹಕರು ಅವ್ರ ಸೀಲು ಸೈನು ಇಲ್ಲ.
ಹಾಂ, ಏನೂ ಇಲ್ಲ.
ಇದು ಅದಕ್ಕೆ ಅವ್ರು ತಿನ್ಕೊಂಡು
ಹಾಂ
ನೀವ್ ಯಾರ್ ನಡ್ಕತ್ರಿ ಇವ್ರನ್ನ ನಾಳೆ ದಿವಸ ಕೆಲಸ ಬಿಟ್ಟು ಮನೆಗೆ ಸೇರ್ಕೊಂಡಾಗ ನಾವು ಅದ್ರಲ್ಲಿ ಮೋಸ ಆಗಿದೀವಿ, ನಾವು ಕೆಲಸ ಬಿಟ್ಟಿದೀವಿ, ನಿಮ್ಮಂಗೆ ನಾನು ಸಾಲ ಕಟ್ತೆ ನಂದು ಹೋಯ್ತು ಅಂದ್ಬಿಟ್ಟು ಇವ್ರು ಜರಿಕತ್ತಾರೆ.
ತಿನ್ಕೊಂಡು ತಿನ್ಕೊಂಡು ಬಿಡ್ತಾರೆ.
ಈಗ ನಾಳೆ
ಹ್ಞೂ.
ಹಾಂ
ದಿವಸ ವೀರೇಂದ್ರ ಹೆಗ್ಗಡೆ ನಿಮ್ ಬುಕ್ ಐತೆ, ನಿಮ್ ಫೋಟೋ ಐತೆ, ನಿಮ್ದು ಇದೈತೆ ಅಂತ ಅವ್ರು ಕೇಳಿದ್ರೆ ನಾವು ಅವತ್ತೇ ಹೇಳಿದ್ವಲ್ಲ, ನಾವು ಲೋನ್ ಕೊಟ್ಟಿಲ್ಲ, ಬ್ಯಾಂಕ್ನವ್ರು ಕೊಟ್ಟಿರೋದು, ನಾವು ನಮ್ಮ ಹೆಸರಲ್ಲಿ ಸಂಘ ನಡೀಲಿ ಅಂದ್ಬಿಟ್ಟು ನಮ್ಮ ಫೋಟೋ ನಮ್ಮ ಇದು ಹಾಕಕ್ ಮಾಡಕ್ ಕೊಟ್ಟಿದ್ದು.
ಹಾಂ.
ನೀವು ಅವ್ರ ಕ್ಯಾಶ್ ಕಟ್ಟಿದ್ರೆ ಅವ್ರು ತಗೊಂಡೋಗಿ ಬ್ಯಾಂಕ್ ಕಟ್ಬೇಕಾಯ್ತು, ಅವ್ರು ಕಟ್ಟದಲ್ಲೇ ಮೋಸ ಮಾಡಿದ್ರು, ನಮ್ಗೆ ಹೆಂಗ್ ಗೊತ್ತು ಅದು, ನೀವು ಅಲ್ಲೇ ಪ್ರಶ್ನೆ ಮಾಡಿ ಅಂತ ಅವ್ರು ಉತ್ತರ ಕೊಟ್ರೆ ನೀವು ಅವ್ರ ಪ್ರಶ್ನೆ ಮಾಡಿ ನೀವು ಚಾಲೆಂಜ್ ಮಾಡ್ತೀರಾ ಅವ್ರ ತವ?
ಬ್ಯಾಂಕಿಗೆ ಹೋಗಂಬಿಡಿ.
ಸರ್ ಸರ್ ಸರ್, ಇವಾಗ ಅವ್ರ ಮೇಡಮ್ ಹತ್ರ ಹೋಗ್ತೀವಿ ಇವಾಗ, ನಿಮಗೆ ಫೋನ್ ಮಾಡಿ ಕೊಡ್ತೀನಿ.
ಹಾ ಹಾ ಹಾ.
ನೀವು ಅದನ್ನ ಅದು ಏನೇನು ಅಂತ ನೀವು ಮಾತಾಡಿ ಸರ್, ಅಲ್ಲಿ ನಾವು ಹೇಳ್ತೀವಿ. ನಾವು ನೋಡಲಿ ನಮಗೆ ಎಲ್ಲನೂ ಕೊಟ್ಟರೆ ನಾವು ಕಟ್ತೀವಿ.
ನೀವು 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 ಎಲ್ಲಾ ದಾಖಲಾತಿನ ನೀವು ಕೇಳಂಗಿದ್ರೆ ಮಾತ್ರ ನಾವು ಅದಕ್ಕೆ ಆನ್ಸರ್ ಕೊಡ್ಬೋದು.
ಹಾಂ ಹಾಂ
ಅವ್ರು ಕೇಳ್ತಾರ ದಾಖಲೆಗಳ ಕೊಡಿ ಅಂತ ನಾವ್ ಹೇಳ್ಬೋದು. ನೀವು ಅವ್ರು ಹೇಳ್ತಾವ್ರೆ ಇವ್ರು ಹೇಳ್ತಾವ್ರೆ ಅವ್ರು ಹೇಳ್ದಂಗ್ ಕೊಡಿ ಅಂದ್ರೆ ಆಗಲ್ಲ.
ಹಾಂ ಹಾಂ. ನಾವು ಕಟ್ಟಕ್ಕೆ ಅಲ್ಲ.
ನಿಮ್ಮ ದಾಖಲೆ, ನಿಮ್ಮ ಉಳಿತಾಯ ದುಡ್ಡು, ನಿಮ್ಮ ಇನ್ಸೂರೆನ್ಸ್, ನಿಮ್ಮ ಕಟ್ಟಿರೋ ಸಾಲದ್ದು ಮರುಪಾವತಿದ್ದು ಎಲ್ಲ ಇದು ಬ್ಯಾಂಕಿಂದು ಡೀಟೇಲ್ಸ್ ಕೊಡಿ, RBI licence ಕೊಡಿ.
ಹಾಂ ಹಾಂ
ಯಾಕೆಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಬ್ಯಾಂಕಿಂದ ಕೊಟ್ಟಿರೋದು, ನಾವು ಕೊಟ್ಟಿಲ್ಲ ಅಂತ ಹೇಳವ್ರೆ.
ಹಾಂ.
ಹಂಗಂತ ಹೇಳದ್ ಮೇಲೆ ನಾವು ಬ್ಯಾಂಕಿಂದ ಕೇಳ್ತಾ ಇರೋದು. ಇಲ್ಲ ಅಂದಿದ್ರೆ ನಾವು ನಿಮ್ಮ ಇವರೇ ಕೊಟ್ಟವ್ರೆ ಅಂತ ತಿಳ್ಕೊಳ್ಳಿವು ಅಂತ ನೀವ್ ಹೇಳ್ಬೇಕು.
ಸರ್, ಇವಾಗ ಹೆಗ್ಡೆಯಾರು ಅಲ್ಲ ಸರ್, ಇವಾಗ ಹೆಗ್ಡೆ ಅಲ್ಲ ಸರ್, ಇವಾಗ ಹೆಗ್ಡೆಯಾರೇನು ಅಮೌಂಟ್ ಏನು ಕೊಟ್ಟಲ್ಲಲ್ಲ ಇವರಿಗೆ.
ಅವ್ರು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾವ್ರಲ್ಲ, ವೀರೇಂದ್ರ ಹೆಗ್ಗಡೆ ಹೇಳ್ತಾವ್ರಲ್ಲ, ಬ್ಯಾಂಕ್ ಇದ್ರಲ್ಲಿ ಹೇಳೋರಲ್ಲ, ಆ ಮಾಧ್ಯಮದಲ್ಲಿ ಹೇಳೋರಲ್ಲ, ನಾನ್ ಕೊಟ್ಟಿಲ್ಲ, ನಾನ್ ಬರೀ ಗ್ಯಾರಂಟಿ ಆಗಿರೋದು ಬ್ಯಾಂಕಿಂದ ಕೊಟ್ಟಿರೋದು ಅಂತ ಅವ್ರೇ ಹೇಳೋರಲ್ಲ.
ಮತ್ತೆ ಇವ್ರು ಬ್ಯಾಂಕಿಂದ ನಮಗೆ ಒಂದು ಇದು ಕೊಡಬಾರ್ದು ಸರ್, ಇವರು ಪಾಸ್ಬುಕ್ಕು ಏನಾರು ಒಂದು ನಾವು ಇಷ್ಟು ಕಟ್ಟಿದ್ವಿ ಅಂತ ಯಾವ ಬ್ಯಾಂಕು ನಮಗೆ ಇದು ಕೊಟ್ಟರೆ ಅಲ್ಲಿ ಲೆಕ್ಕ ತೆಗಿತೀವಿ.
ಹ್ಮ್. ಸಿಗ್ತದಲ್ಲ ನಿಮ್ ದುಡ್ಡು, ನಿಮ್ ಲೆಕ್ಕ ಬೇಕು ತಾನೆ.
ಹಾಂ, ನೀವು ಹಾಂ
ನೀವು ಸಾಲ ಇಸ್ಕೊಂಡಿದ್ರಿ ಅಂದ್ರೆ ಸಾಲ ಕೊಟ್ಟಿರೋದಕ್ಕೆ ಪ್ರೂಫ್ ಬೇಕಲ್ವಾ? ಅವ್ರು ಸಾಲ ಕೊಟ್ಟಿರೋದು ಪರ್ಸನಲ್ ಅಕೌಂಟ್ಗೆ ಹಾಕವ್ರೆ, ನೀವು ಮರುಪಾವತಿ ಮಾಡಿರೋದು ಪ್ರೂಫ್ ಇರ್ಬೇಕು ತಾನೆ.
ಹಾಂ, ಅದೇ ನಮಗೆ ಪ್ರೂಫ್ ಕೊಡಿ. ಹಾಂ
ನಾಳೆ ದಿವಸ ನಾವು ಸಾಲ ಕಟ್ಟಿಲ್ಲ ಅಂದ್ಬಿಟ್ಟು ಯಾವ್ದೋ ಒಂದು ವ್ಯಕ್ತಿ ನಾನು ಕೊಟ್ಟಿರೋ ಸಾಲ ನಿಮ್ ಕೊಟ್ಟಿಲ್ಲ ಅಂದ್ಬಿಟ್ಟು ಅವ್ರು ಭದ್ರಪ್ಪ ನೀವು ಪರ್ಸನಲ್ ಅಕೌಂಟ್ಗೆ ಹಾಕಿರ್ತಾರೆ, ಆ ಅಕೌಂಟಿಂದ ಟ್ರಾನ್ಸ್ಫರ್ ಆಗಿರಪ್ಪ ವ್ಯಕ್ತಿ ಬಂದ್ರಪ್ಪ, ಅವ್ರಿಗೆ ನೀವು ಕಟ್ಬೇಕಾಯ್ತದೆ.
ಹಾಂ.
ಅವಾಗ ಏನ್ ಮಾಡ್ತೀರಾ?
ಅದಕ್ಕೆ ಸರ್ ಇವಾಗ ನಾವು ನಿಮ್ಮನ್ನ ಕೇಳ್ತಾ ಇರೋದು ಅದಕ್ಕೆ ಇವಾಗ ಹೋಗ್ಬಿಟ್ಟು ಇವಾಗ ಅಲ್ಲಿಗೆ ಹೋಯ್ತೀವಿ.
ಹಾ ಹಾ.
ಈಗ ಹೋಗಿ ನಾವು ಮಾತಾಡ್ತೀವಿ, ಮಾತಾಡ್ಬಿಟ್ಟು ನಿಮಗೆ ಫೋನ್ ಮಾಡ್ಕೊಡ್ತೀವಿ. ನೀವು ಹೇಳಿ, ನಾವು ಎಲ್ಲ ರೆಡಿ, ನಾವು ಕಟ್ಟಕ್ಕೆಲ್ಲ ಬೇಕಾರೆ ನಾವು ಹಂಗೆ ಬಂದು ಬೀಳ್ಬಿಡ್ತೀವಿ ಬೇಕಾರೆ.
ಅಲ್ಲ, ಕಟ್ಟಕ್ಕಿಲ್ಲ ಅಂತ ಯಾವುದೇ ಕಾರಣಕ್ಕೆ ಹೇಳ್ಬೇಡಿ.
ಅಲ್ಲ ಕಟ್ತೀವಿ,
ನಮ್ಮವ್ರು ಕೇಳಿದ ದಾಖಲೆಗಳನ್ನು ಕಾನೂನು ಮುಖಾಂತರ RBI licence, ನಮ್ಮ ಪಾಸ್ಬುಕ್, ಉಳಿತಾಯ ಪಾಸ್ಬುಕ್, ಬ್ಯಾಂಕಿಂದು ನಮ್ಮ ಸಂಘಕ್ಕೆ ಕೊಡಿ.
ಕೊಡಿ. ಹಾಂ
ನಮ್ಮ ಪರ್ಸನಲ್ ಏನ್ ಬೇಡಿ, ನಮ್ಮ ಸಂಘದ ಗ್ರೂಪ್ಗೆ ಪಾಸ್ಬುಕ್, ನಮ್ಮ ಉಳಿತಾಯದ್ದು, ಮತ್ತೆ ನಮ್ಮ ಬ್ಯಾಂಕ್ ಸ್ಟೇಟ್ಮೆಂಟು, ನಾವು ಸಾಲಕ್ಕೆ ಮರುಪಾವತಿ ಆಗಿರೋದು ಎಲ್ಲ ಪ್ರತಿಯೊಂದು RBI licence ಎಲ್ಲಾನು ಕೊಟ್ರೆ ಕಟ್ತೀವಿ.
ಹಾಂ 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 ಬ್ಯಾಂಕ್
ಬ್ಯಾಂಕಲ್ಲಿ ಕ್ಯಾಶ್ ಕಟ್ಟಲ್ಲ. ವಾರ ವಾರ ಎಲ್ಲೂ ಕ್ಯಾಶ್ ಕಟ್ಟು ಅಂತ RBI licence RBI ಹೇಳಿಲ್ಲ. RBI ಹೇಳಿರೋದು ತಿಂಗ್ಳಿಗೆ ಒಂದ್ಸತಿ, 3 ತಿಂಗ್ಳಿಗೆ ಒಂದ್ಸತಿ, ವರ್ಷಕ್ಕೆ ಒಂದ್ಸತಿ.
ಹಾಂ
ಅದು ಸದಸ್ಯರುಗಳೇ ತೀರ್ಮಾನ ಮಾಡಿ ಕಟ್ಕೋಬೇಕಾಗಿರೋದು. ವಾರ ವಾರ ಎಲ್ಲೂ ಕಟ್ಟಂಗಿಲ್ಲ, ಅದು ಸದಸ್ಯರ ತೀರ್ಮಾನ.
ಹಾಂ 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 ಹ್ಞೂ
ವಾರ ವಾರ ಎಲ್ಲೂ ಕಟ್ಟಂಗೂ ಇಲ್ಲ, ಇದ್ ಮಾಡಂಗೂ ಇಲ್ಲ, ಕಲೆಕ್ಷನ್ ಮಾಡಂಗೂ ಇಲ್ಲ. ಕ್ಯಾಶ್ ಮನೆ ತಗ ಬಂದು ಟಾರ್ಚರು ಕೊಡಂಗಿಲ್ಲ.
ಹಾಂ ಹಾಂ
ಅದೆಲ್ಲ ನೀವು ಪ್ರಶ್ನೆ ಮಾಡ್ಬೇಕು.
ಸರ್ ನಾವು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಅವ್ರು ಒಂದು ಆಫೀಸ್ ಮಾಡ್ಕೊಂಡಾರ, ಅಲ್ಲಿ ಆಫೀಸಿಗೆ ಹೋಗಿ ಕಟ್ಬಿಟ್ಟು ಬರಬೇಕು.
ಆ ಆಫೀಸ್ ಅಂದ್ರೆ ಬ್ಯಾಂಕ್ಗೆ ಹೋಗ್ಬೇಕು. ಬ್ಯಾಂಕ್ ಇಂದ ಅವ್ರು ಲೈಸೆನ್ಸ್ ತೋರ್ಸಿದ್ರೆ ಇವ್ರು ಕಟ್ಬೋದು.
ಬ್ಯಾಂಕಲ್ಲ ಅವ್ರದ್ದು, ಇವ್ರ ಲೈಸೆನ್ಸು ಇಲ್ಲ. ಅದು ಮನೆ ಹತ್ರವ ಒಂದು ರೂಮ್ ಹಂಗೆ ಮಾಡ್ಕೊಂಡು ಅಲ್ಲಿ ಬಾಡಿ ಅವ್ರು ಅಲ್ಲಿ ಕಡೆ ಕೇಳೋದು.
ಹಾ, ಯಾವ್ದ RBI licence ಇವ್ರದ್ದು ಐತಾ, ಇಲ್ಲ ಪಂಚಾಯತಿ ಲೈಸೆನ್ಸ್ ಐತಾ, ಇಲ್ಲ ಅಂದ್ರೆ ಇವ್ರು ಬ್ಯಾಂಕ್ ಕಂಪ್ಲೇನಾ ಯಾವ್ದು?
ಎಂಥದ್ದು ಇಲ್ಲ, ಏನು ಇಲ್ಲ,
ಇಲ್ಲ ನೀವು ಕಟ್ಟಿರೋದಕ್ಕೆ ಏನಾರ ಸೀಲು ಸೈನ್ ಏನಾರ ಹಾಕಿರೋದು ಬ್ಯಾಂಕಿಂದ ಏನಾರ ಐತಾ?
ಇಲ್ಲ ಇಲ್ಲ,
ಇಲ್ಲ ಅದಕ್ಕೆ ಸಂಘದ ಅಧ್ಯಕ್ಷರು, ಅದ್ ಕಾರ್ಯನಿರ್ವಹಿಸೋರು ಅವ್ರದ್ದು ಯಾರಾದ್ರು ಸೈನ್ ಐತಾ?
ಯಾರ್ದು ಇಲ್ಲ,
ನೀವು ಕೇಳಕ್ಕೆ ನೀವು ಅಧ್ಯಕ್ಷರು ನೀವು ಸೈನ್ ಹಾಕಿದ್ರಲ್ಲ ಅಂದ್ಬಿಟ್ಟು ಅವ್ರನ್ನ ಹಿಡ್ಕೊಳಕ್ ಆಯ್ತದ?
ಇಲ್ಲ,
ಮತ್ತೆ ನೀವು ಈ ಬುಕ್ಕಲ್ಲಿ ತಗೊಂಡೋಗಿ ಕೋರ್ಟ್ಗೆ ಮಾಡಿದ್ರೆ ನಡೀತದ ಮುಂದಕ್ಕೆ?
ನಡೆಯಲ್ಲ.
ಅದನ್ನ ನೀವು ಪ್ರಶ್ನೆ ಮಾಡ್ಬೇಕು. ನಿಮ್ಮ ಹಕ್ಕನ್ನ ನೀವು ತಗೊಳ್ಳಿ. ನಾವು ಬರೀ ಜಾಗೃತಿ ಮಾಡ್ಬೋದು ಅಷ್ಟು ಬಿಟ್ರೆ ಧೈರ್ಯ ತುಂಬೋದು.
ಹಾಂ ಹಾಂ
ಅದನ್ನ ನೀವು ಪ್ರಶ್ನೆ ಮಾಡಿ ನೀವು ಕೇಳ್ಬೇಕು.
ಅಲ್ಲ ನಾವು ಕೇಳ್ತೀವಿ ಸರ್, ಇವಾಗ ನೀವು ಹೇಳಿದ್ ಕೇಳ್ತೀವಿ ಹೋಗಿ.
ಆದ್ರೆ ನೀವು ಕೇಳುವಾಗ ಫೋನ್ ಮಾಡ್ಕೊಟ್ರು ನಾವೇನಂತೀವಿ ಅಂದ್ರೆ, ನೋಡಿ ಅವ್ರು ಕೇಳ್ತಾವ್ರಲ್ಲ, ಅವ್ರು ಕೇಳಿದ ದಾಖಲೆ ಕೊಡಿ, ಅವ್ರು ಕಟ್ತಾರೆ ಅಂತ ನಾವ್ ಹೇಳ್ತೀವಿ.
ಹಾಂ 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 ಅದೇ
ನೀವು ಕೇಳ್ತಾ ಇರ್ಬೇಕು. ನೀವು ಕೇಳಿದ ದಾಖಲೆ ಅವ್ರು ಕೇಳ್ತಾವ್ರಲ್ಲ, ಆ ದಾಖಲಾತಿ ಕೊಡ್ರಿ, ಕಟ್ಟಿ. ಇಲ್ಲಾಂದ್ರೆ ಅವ್ರು ಕಟ್ನಿಲ್ಲ ಅಂದ್ರೆ ನೀವು ಕಾನೂನು ಮುಖಾಂತರವಾಗಿ ಕೋರ್ಟ್ಗೆ ಹಾಕಿ ಕೋರ್ಟಲ್ಲಿ ಕಟ್ಟಿಸ್ಕೊಳ್ಳಿ ಅವ್ರ ಅಂತ ನಾವ್ ಇಷ್ಟು ಹೇಳ್ತೀವಿ ಅಷ್ಟೇ.
ಹಾಂ ಹಾಂ ಅದೇ ಹಾಂ ಹಾಂ ಅದೇ ಅದೇ ನೀವು ಆ ಥರ ಧೈರ್ಯ ಕೊಟ್ಟರೆ
ಅದು ನೀವು ಧೈರ್ಯವಾಗಿ ಒಗ್ಗಟ್ಟಾಗ್ಬೇಕು. ಊರೂರಲ್ಲಿ ಒಗ್ಗಟ್ಟಾಗಿ ನೀವು ಜಗಳ ಮಾಡ್ಕೋಬಾರ್ದು. ಈಗ ನೀನ್ ಭದ್ರತೆ ಕೊಟ್ಟಿದ್ಯಾ, ನೀನ್ ಕಟ್ಟು, ನೀನ್ ಕಟ್ನಿಲ್ಲ ಅಂದ್ರೆ ಲೋನ್ ಬರಲ್ಲ, ಅವ್ರು ಕಟ್ನಿಲ್ಲ ಅಂದ್ರೆ ಇದ್ ಬರಲ್ಲ ಅಂದ್ಬಿಟ್ಟು ನಿಮ್ಮಲ್ಲೇ ಜಗಳ ತಂದ್ ಮಡಗ್ತಾರೆ.
ಹಾಂ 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 ಈಗ ಜನರ ಈಗ ಏನು ಗೊತ್ತಾ, ಈಗ ಸಂಘದವರು ಎಷ್ಟು ಜನ ಅವ್ರೆ ಇವಾಗೆಲ್ಲ ನಾವು ಮಾತಾಡ್ಕೊಂಡು ಒಂದ್ಸತಿ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಮಾತಾಡಬೇಕು.
ಹಾ ಹಾ, ನಿಮ್ಮಲ್ಲೇ ಜಗಳ ತಂದ್ ಮಡಗ್ತಾರೆ ನೋಡಿ. ನೀನ್ ಅವ್ರು ಕಟ್ನಿಲ್ಲ ಅಂದ್ರೆ ಅವ್ರ ಮಾತ್ ಕೇಳ್ಕೊಂಡ್ ನೀನ್ ಕುಂತ್ಕೊಂಡ್ರೆ ನಿನ್ಗ್ ಲೋನ್ ಬರಲ್ಲ.
ಹಾಂ ಹಾಂ
ಲೋನ್ ಅವ್ರು ಕೊಡ್ತಾರಾ, ಇವ್ರು ಕೊಡ್ತಾರಾ, ಈಗ ಫೋನ್ ಮಾಡ್ಕೊಟ್ಟವ್ರು ಬತ್ ಕೊಡ್ತಾರಾ, ಈಗ ಯೂಟ್ಯೂಬ್ ಅಲ್ಲಿ ಹಾಕಿರೋರು ಕೊಡ್ತಾರಾ ಅಂತ ಹೇಳ್ತಾರೆ.
ಹಾಂ ಹಾಂ ಅದೇ ಹಾಂ ಹಾಂ
ಬ್ಯಾಂಕ್ ಡೈರೆಕ್ಟ್ ನೀವು ಬ್ಯಾಂಕ್ ಹೋಗಿ ಒಂದ್ ಪಂಚಾಯತಿ ಲೈಸೆನ್ಸ್ ಕೊಟ್ಟು ಮಾಡಿಸ್ಬಿಟ್ಟು ಅಲ್ಲಿ ಬ್ಯಾಂಕ್ ಅಲ್ಲಿ ವಿಚಾರಿಸ್ ನೋಡಿ, ಡೈರೆಕ್ಟ್ ನಿಮ್ಗೆ ಲೋನ್ ಕೊಡ್ತಾರೆ. ನೀವು ನಿಮ್ಮ ಹತ್ತಿರದ ಬ್ಯಾಂಕ್ಗೆ ಹೋಗಿ, ನಾವು ಈ ತರ ಒಂದು 10 ಜನ ಇದ್ದೀವಿ, ನಾವು NRL scheme ಅಲ್ಲಿ ನಮ್ಗೆ ಲೋನ್ ಮಾಡ್ಕೊಡ್ತೀರಾ, ನಾವು ಸಂಘ ಮಾಡ್ತೀವಿ ಅಂತ ಕೇಳಿ.
ಬ್ಯಾಂಕಲ್ಲೇ ಅದೇ ಹಾಂ ಹಾಂ
ಆ ಬ್ಯಾಂಕ್ ಮ್ಯಾರು ಒಂದು ಸ್ಲಿಪ್ ಕೊಡ್ತಾರೆ.
ಹಾಂ
ಅದ್ ತಗೊಂಡೋಗಿ ನೀವು ಪಂಚಾಯತಿ ಇದ್ರಲ್ಲಿ ಒಂದು ಅರ್ಜಿ ಬರ್ಸ್ಕೊಂಡ್ ಬಂದ್ಬಿಟ್ರೆ ಆರಾಮಾಗಿ ಅಲ್ಲಿ ಲೋನ್ ಕೊಡ್ತಾರೆ ನಿಮ್ಗೆ, ಉಳಿತಾಯ ಮಾಡ್ಕೊಂಡು ಹೋದ್ರೆ.
ಹಾಂ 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 ಅದೇ
ಅದೇ ಗೌರ್ಮೆಂಟ್ ಸಬ್ಸಿಡಿ ಸಹ ದುಡ್ಡು ಬರ್ತದೆ.
ಹಾಂ, ಅದೇ ಗೊತ್ತಾಯ್ತು ಗೊತ್ತಾಯ್ತು.
ನೀವು ಬ್ಯಾಂಕಲ್ಲಿ ಕೊಡೋದ ನೀವು ಬ್ಯಾಂಕಲ್ಲಿ ಬಿಡ್ಬಿಟ್ಟು ಅಲ್ಲಿ ತಿಂಗ್ಳಿಗೆ ಒಂದ್ಸತಿ ಕಟ್ಟೋದು ಬಡ್ಡಿನೂ.
ಹಾಂ,
ಸರ್ಕಾರ ಸಬ್ಸಿಡಿ ಎಲ್ಲ ಹೋದ್ರೆ 3.5ರಿಂದ 4% ಬೀಳ್ತದೆ ಅಷ್ಟೇ ಬ್ಯಾಂಕ್ ಬಡ್ಡಿ. ಇವ್ರದ್ದು ಜಾಸ್ತಿ ಬೀಳ್ತೈತೆ, ಇವ್ರಿಗೆ ಸಬ್ಸಿಡಿ ಕೊಡ್ತಾ ಇಲ್ಲ.
ಈಗ ಅದೇ ಅದೇ ಇವಾಗ ಜಾಸ್ತಿ ಬೀಳ್ತೈತೆ ಚಂದ್ರ.
ಹಾ
ಈಗ ಏನ್ ಮಾಡೋಣ, ನಾವು ಹೋಗ್ಬಿಟ್ಟು ನೀವು ಕೊಡ್ಬೇಕಾ ನಮಗೆ ಇಷ್ಟು ಬಡ್ಡಿ ಅಂತಂದ್ರೆ ಇಷ್ಟು ಬಡ್ಡಿ ಏನಕ್ಕೆ ಹಾಕಿದ್ರಿ?
ಹಾ
ನಾವು ಇಷ್ಟು ಬಡ್ಡಿ ನಾವು ಕಟ್ಟೋಕ್ಕಾಗಲ್ಲ, ನಮ್ದು ಎಷ್ಟೈತೆ ನಮ್ದು ಹಣ ಇನ್ಸೂರೆನ್ಸ್ ಕಟ್ಟಿರೋದಕ್ಕೆ ಅದು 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 ಬಡ್ಡಿ
ಹಾ ಎಲ್ಲ ಪ್ರೂಫ್ ಕೊಡಿ ನಮ್ಗೆ.
ಎಲ್ಲಾನು ಪ್ರೂಫ್ ಕೊಡಿ. ಇವಾಗ ನೀವು ಯಾವ ಬ್ಯಾಂಕಿಂದ ಇವಾಗ ನೀವು ಎಲ್ಲ ಸೈನ್ ಹಾಕಿಸ್ಕೊಂಡಿರಿ, ಯಾವ ಬ್ಯಾಂಕ್ ಅಂತ ನಮಗೆ ಅದೊಂದು ಸ್ಟೇಟ್ಮೆಂಟ್ ಕೊಡಿ.
ಇಲ್ಲ ಅಂದ್ರೆ ನಮ್ಮ ಮೇಲೆ ಕೋರ್ಟ್ಗೆ ಹಾಕಿ ಕಾನೂನು ಮುಖಾಂತರ ನೀವು ಕೊಟ್ಟಿದ್ರಲ್ವಾ, ನೀವು ಕಾನೂನು ಮುಖಾಂತರ ನಮಗ್ ಕೋರ್ಟ್ಗೆ ಹಾಕಿ, ನಾವು ಕೋರ್ಟ್ ಅಲ್ಲಿ ನಾವು ಕಟ್ಬೇಕು ಅಂದ್ರೆ ಕೋರ್ಟ್ ಅಲ್ಲಿ ನಾವು ಕಟ್ತೀವಿ
ಹಾಂ, ನೀವು ಕಟ್ಟಿರಲ್ಲ, ನಾವು ಕೋರ್ಟಲ್ಲೇ ಕಟ್ತೀವಿ. ಹಾಂ ಹಾಂ, ಹಂಗಂತ ಹೇಳ್ಬೇಕು ಚಂದ್ರ ಈಗ.
ಅಷ್ಟೇ. ಯಾಕೆಂದ್ರೆ ನಾವು ಇದೆಲ್ಲ ಪ್ರಶ್ನೆ ಮಾಡ್ತಾ ಇರೋದು, ನೀವು ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟಿಲ್ಲ ಅಂತ ಹೇಳಿರವ್ರೆ, ಬ್ಯಾಂಕ್ ಇಂದ ಕೊಟ್ಟಿರೋದು ನಾವು ಕೊಟ್ಟಿಲ್ಲ ಅಂದವ್ರೆ.
ಹಾಂ, ಹೆಗ್ಡೆ ಅವರೇ ನಮಗೆ ಹೇಳಿಲ್ಲ, ನಮಗೆ ನಾವು ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಅದರಿಂದ ನಾವು ಪ್ರಶ್ನೆ ಮಾಡ್ತಾ ಇದೀವಿ.
ಇವಾಗ ನಾವು ಕಟ್ಟಿರ್ತೀವಿ, ನೀವು ಎಲ್ಲದಕ್ಕೂ ಸೈನ್ ಹಾಕಿಸ್ಕೊಂಡಿರ್ತೀರಿ, ಯಾವ್ದೋ ಬ್ಯಾಂಕರ್ ಬಂದು ನಮಗೆ ದುಡ್ಡು ಕಟ್ಟಿ ಅಂತ ಬರ್ತಾರೆ, ನಾವು ಎಲ್ಲಿ ಕಟ್ಟಕ್ಕಾದೀತೆ?
ಎಲ್ ಕಟ್ಟಕ್ಕಾಯ್ತದೆ? ನೀವು ಕೆಲಸ ಬಿಟ್ಟಿದ್ದೀರಾ ಅಂತ ಹೇಳ್ತೀರಾ, ನಿಮ್ಮದ್ನು ಕೇಳಿ, ನೀವು ಅವ್ರಿಗೂ ಹೇಳಿ ನೋಡಿ, ನೀವು ಉಳಿತಾಯ ದುಡ್ಡು
ಹಾಂ
ಮನೆಗೆ ಬರ್ತಾನೇನು
ಕಟ್ಟಿದ್ದೀರಾ, ನೀವು ಸಾಲ ಕಟ್ಟಿದ್ದೀರಾ, ಸಾಲ ತಗೊಂಡಿದ್ದೀರಾ, ಅದ್ರಲ್ಲಿ ನಿಮ್ದು ಅಕೌಂಟ್ ಬುಕ್ ಬ್ಯಾಂಕ್ ಅದು
ಹಾಂ
ಈಗ ಮನೆಗೆ ಬರ್ತಾ ಊಟ ಮಾಡ್ಬೇಕು ತಗೊಂಡ್ ಬಂದಲ್ಲಿ.
ಎಲ್ಲೈತೆ ಅಂತ ನಿಮ್ದು ಪರಿಶೀಲನೆ ಮಾಡಿ ನೋಡಿ.
ಹಾಂ, ಅದೇ
ಅವ್ರಿಗೂ ಉತ್ತರ ಕೇಳಿ, ನೀವು ನಾವು ಜಗಳ ಆಡ್ಕೊಳ್ಳೋದು ಬೇಡಿ, ನಿಮ್ಮದನ್ನು ಪರಿಶೀಲನೆ ಮಾಡಿ.
ಅದೇ.
ನೀವು ನಮ್ ಸಾಲ ಮನ್ನಾಗೈತೆ ಅಂತ ಸುಪ್ರೀಂ ಆರ್ಡರ್ 1000 ಸಿದ್ದರಾಮಯ್ಯ ಅವರು, ಅದೇ ಲೈಸೆನ್ಸ್ ಇಲ್ದವ, ನೀವು ಚೆಕಪ್ ಮಾಡಿ, ನೀವು ಉಳಿತಾಯ ದುಡ್ಡು ಕಟ್ತಾ ಇದೀರಾ, ನೀವು ಸಾಲ ತಗೊಂಡಿದ್ದೀರಾ, ನೀವು ಸಾಲ ಮರುಪಾವತಿ ಮಾಡ್ತಾ ಇದೀರಾ, ಅದಕ್ಕೆ ದಾಖಲಾತಿ ಇದೆಯಾ ಅಂತ ನಿಮ್ಮದ್ನು ಚೆಕ್ ಮಾಡಿ ನೋಡಿ, ನಮಗೂ ಚೆಕ್ ಮಾಡಿ ಕೊಡ್ಸಿ.
ಹಾಂ ಹಾಂ ಹಾಂ
ನೀವು ನಾವು ಜಗಳ ಆಡೋದು ಬೇಡಿ, ಬ್ಯಾಂಕಲ್ಲಿ ಕರೆಕ್ಟಾಗಿ ಲೋನ್ ಇತ್ತಂದ್ರೆ ಬ್ಯಾಂಕಲ್ಲಿ ಕಟ್ಟೋಣ, ಇಲ್ಲ ಅಂದ್ರೆ ಮನ್ನಾ ಆಗಿದ್ದೆ ಸುಪ್ರೀಂ ಆರ್ಡರ್ ಲೈಸೆನ್ಸ್ ಇಲ್ದ ಮನ್ನಾ ಆಗೈತೆ, ಅದೇ ತರ ನಮ್ದು ಮನ್ನಾ ಆಗಿರ್ತದೆ, ನಾವು ಜಗಳ ಆಡ್ಕೊಳ್ಳೋದು ಬೇಡಿ, ಏನ್ ಕಿತ್ತಾಡೋದು ಯಾಕ್ ಬೇಕು ಅಂತ ಅವ್ರಿಗೆ ಹೇಳಿ.
ಹಾಂ ಸರ್, ಅದೇ ಇವಾಗ ಜನರೇಟೊಂದು 3 ಲಕ್ಷ, ಅವ್ರು 3 ವರ್ಷ ಆಯ್ತಂತೆ, ಅವ್ರು ಯಾರು ಹೋಗಿ ಅಲ್ವಂತೆ ಕೇಳಕ್ಕೆ.
ಸಂಘದವ್ರು ನೀವು ಯಾರು ಕಟ್ಟಲ್ಲ ಅಂದ್ರೆ ಕೋರ್ಟ್ಗೆ ಹಾಕಿ ಅಂದ್ರೆ ಅವ್ರ ಹತ್ರಕ್ಕೆ ಬರಲ್ಲ. ನಿಮ್ಮ 4 ಸತಿ 5 ಸತಿ ಎದುರಿಸ್ ನೋಡ್ತಾರೆ. ನೀವೆಲ್ಲ ಒಗ್ಗಟ್ಟು ನಿಂತ್ಕೊಂಡು ಪ್ರಶ್ನೆ ಮಾಡಿದ್ರೆ, ವಿಡಿಯೋ ಮಾಡಿದ್ರೆ ಅಲ್ಲಿ ಸುಮ್ ಕಾಯ್ತಾರೆ.
ಹಾಂ ಹಾಂ,
ನೀವು ವಿಡಿಯೋ ಮಾಡ್ಬೇಕಷ್ಟೇ,
ಅದೇ ಅದೇ ಒಬ್ರು ವಿಡಿಯೋ ಮಾಡ್ಕೋಬೇಕು ಎಲ್ಲನೂ, ಇವ್ರು ಏನೇನು ಮಾತಾಡ್ತಾರೆ ಎಲ್ಲ.
ವಿಡಿಯೋ ಮಾಡ್ಕೋಬೇಕು, ನೀವು ಪ್ರಶ್ನೆ ಕೇಳ್ಬೇಕು. ನೀವು ಜಗಳ ಆಡಕ್ಕೆ ಬೇಡ, ಕೆಟ್ಟ ಮಾತು ಬೈಯೋದ್ ಬೇಡ, ಕಾನೂನು ಮುಖಾಂತರ ನಿಮ್ ದಾಖಲಾತಿ ಕೇಳ್ಬೇಕು.
ಹಾಂ, ಅದೇ
ಆ ದಾಖಲಾತಿ ಕೊಟ್ರೆ ನಾವ್ ಕಟ್ತೀವಿ.
ಅಷ್ಟೇ ಅಷ್ಟೇ.
ನಾವ್ ಪ್ರಶ್ನೆ ಕೇಳ್ತಾ ನಾವ್ ಕೇಳ್ತಾ ಇದೀವಿ ಅನ್ಬೇಕು ಅಷ್ಟೇ.
ಹಾಂ, ಅಲ್ಲ ನಾವು ಹಾಂ,
ಅವ್ರ ಮೇಲೆ ಹಾಕ್ಬೇಕು. ಮುಂಚೆ ಯಾವ ತರ ಅವ್ರು ಹೇಳಕ್ ಮುಂಚೆ ನಾವ್ ಯಾವ ತರ ನಿಮ್ಮನ್ನ ಪ್ರಶ್ನೆ ಮಾಡಿದೀವ, ನೀವು ಕೇಳ್ದಂಗೆಲ್ಲ ಕಟ್ತಿತ್ತಿಲ್ವಾ ಅಂತ ಕೇಳ್ಬೇಕು.
ಅದೇ ಅದೇ ಅದೇ.
ಅವ್ರ ಮೇಲೆ ಹಾಕಿ ಅವ್ರ ಮೇಲೆ ಇದ್ ಮಾಡ್ಬೇಕು. ಬ್ಯಾಂಕ್ ಅಲ್ಲಿ ನೀವು ಚೆಕ್ ಮಾಡ್ಬೇಕು, ಒಂದ್ ಫಾರ್ಮೆಟ್ ಕಳಿಸ್ತೀನಿ, ಬ್ಯಾಂಕ್ ಅಲ್ಲಿ ಚೆಕ್ ಮಾಡಿ.
ಹಾಂ ಹಾಂ, ಗೊತ್ತಾಯ್ತು. ಹಾಂ, ಅದೇ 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 ಬ್ಯಾಂಕಿಂದ ನೀವು ಕೊಡಿ.
ಬ್ಯಾಂಕ್ ಅಲ್ಲಿ ಒಂದು ಅರ್ಜಿ ಹಾಕಿ ಚೆಕ್ ಮಾಡಿ. ಲೋನ್ ಇದ್ರೆ ಅಲ್ಲಿ ಬ್ಯಾಂಕ್ ಅಲ್ಲಿ ಚೆಕ್ ಮಾಡಿ ಗೊತ್ತಾಯ್ತದೆ.
ಹಾಂ,
ಲೋನ್ ಇಲ್ಲ ಅಂದ್ರೆ ಬ್ಯಾಂಕರ್ ನಾವು ಕೊಟ್ಟಿಲ್ಲ ಅಂತಾರೆ. ಎಲ್ಲಾ ಬ್ಯಾಂಕಲ್ಲಿ ಅದೇ ತರ ಹೇಳ್ತಾವ್ರೆ, ಕೊಟ್ಟಿಲ್ಲ ಅಂತಲೇ ಹೇಳ್ತಾವ್ರೆ. ನಾವು ಈಗ Yamadharma ಚಾನಲ್ ಅಲ್ಲಿ ಒಂದು ಆಡಿ ಹಾಕಿದೀವಿ ನೋಡಿ, ಮ್ಯಾನೇಜರ್ ಮಾತಾಡಿರೋದು ಕೊಟ್ಟಿಲ್ಲ ಅಂತಲೇ.
ಅದೇ ಎಲ್ಲ ಬ್ಯಾಂಕಲ್ಲೂ ನಾವು ಕೊಟ್ಟಿಲ್ಲ ಹಾಂ,
ಅದೇ ತರ ಎಲ್ಲಾ ಬ್ಯಾಂಕಲ್ಲಿ ಹೇಳ್ತಾವ್ರೆ. ನೀವು ಬ್ಯಾಂಕಲ್ಲಿ ಚೆಕ್ ಮಾಡಿ ಫಸ್ಟ್.
ಹಾಂ ಹಾಂ ಹಾಂ.
ಬ್ಯಾಂಕ್ ಹೋಗಿ ಕ್ಲಿಯರ್ ಮಾಡ್ಕೊಳ್ಳಿ ಫಸ್ಟ್, ಲೋನ್ ಐತಾ ಇಲ್ವೋ ಅಂತ.
ಅದೇ ನಮಗೆ ಫಸ್ಟ್ ಅದು ಮಾಹಿತಿ ಬೇಕು.
ಮೊದ್ಲು ನೀವು ಬ್ಯಾಂಕ್ಗೆ ಹೋಗಿ ಫಸ್ಟ್, ನೀವು ಅವ್ರ ತಕ್ಕ ಹೋಗೋದ್ ಬೇಡಿ, ಬ್ಯಾಂಕ್ಗೆ ಹೋಗಿ ಕ್ಲಿಯರ್ ಮಾಡ್ಕೊಂಬನ್ನಿ.
ಸರ್, ಯಾವ ಬ್ಯಾಂಕಿಗೆ ಅಂತ?
ಆಮೇಲೆ ಅವ್ರ ಪ್ರಶ್ನೆ ಮಾಡಕ್ ನಿಮ್ಗೆ ಅನುಕೂಲ ಆಯ್ತದೆ.
ಅಲ್ಲ ಸರ್, ಇವಾಗ ನಾವು ಯಾವ ಬ್ಯಾಂಕಿಗೆ ಹೋಗಿ ಕೇಳೋದು? ಬ್ಯಾಂಕಿಂದ ನಮ್ಗೆ ಏನು ಕೊಟ್ಟೆ ಅಲ್ವಲ್ಲ ಇವರು.
ಅವ್ರು ಯಾವ ಬ್ಯಾಂಕ್ ಅಂತ ಹೇಳ್ತಾವ್ರೆ, ಲೋನ್ ಕೊಡ್ಸಿರೋದು ಯಾವ ಬ್ಯಾಂಕ್ ಅಂತ ಹೇಳ್ತಾವ್ರಲ್ಲ.
ಅವರು ಅದೇ ಫಾರಮ್ ಕೊಟ್ಟಾರೆ, ಅದು ಫಾರಮಲ್ಲಿ ಯಾವ ಬ್ಯಾಂಕು ಇಲ್ಲ, ಏನೂ ಇಲ್ಲ.
ಹಾ, ಲೋನ್ ಕೊಡ್ಸಿರೋದು ಇನ್ನು ಯಾವ್ದೋ ಬ್ಯಾಂಕ್ ಹೇಳ್ತಾ ಇರ್ತಾರಲ್ಲ ಅವರು.
ಏನ್ ಸರ್?
ಯಾವ್ದಾದ್ರು ಬ್ಯಾಂಕ್ ಹೇಳ್ತಾ ಇರ್ತಾರಲ್ಲ, ಬ್ಯಾಂಕಿಂದ ಕೊಟ್ಟಿರೋದು ಇಂಥ ಬ್ಯಾಂಕು ಅಂತ ಬ್ಯಾಂಕು ಅಂತ ಹೇಳ್ತಾರಲ್ಲ, ಅಲ್ಲಿ ಬರ್ದಿರ್ತಾರೆ ನೋಡಿ ಅಕೌಂಟ್ ಬುಕ್.
ಅದೇ ಇವಾಗ ಅವ್ರ ತಕ ಹೋಗಿ ಕೇಳ್ಬೇಕು, ಯಾವ ಬ್ಯಾಂಕು, ಆ ಬ್ಯಾಂಕ್ ಹೆಸರು ಹೇಳಿ ನಾವು ಹೋಗಿ.
ನಿಮ್ಗೆ ಯಾವತ್ತು ಹೇಳಿಲ್ವಾ ಇಂಥ ಬ್ಯಾಂಕ್, ಯಾವತ್ತು ಹೇಳಿಲ್ವಾ ಇಂಥ ಬ್ಯಾಂಕಿಂದ ಕೊಟ್ಟಿದೀವಿ ಅಂತ?
ಹೇಳ್ಯಾರಂತಂದ್ರೆ ಯಾವ ಬ್ಯಾಂಕು ಅಂತವ?
ಹೇಳಿರ್ತಾರೆ.
ಕರ್ನಾಟಕ ಬ್ಯಾಂಕ್, ಕರ್ನಾಟಕ ಬ್ಯಾಂಕ್ ಅಂತ ಹೇಳಿ ಕೇಳಮ್ಮ.
ಹಾ, ಕರ್ನಾಟಕ ಬೇಕು ಅಂದ್ರೆ ಕರ್ನಾಟಕ ಬ್ಯಾಂಕಲ್ಲಿ ಹೋಗಿ ಕೇಳಿ. ಯಾವ ಕರ್ನಾಟಕ ಬ್ಯಾಂಕಲ್ಲಿ, ನಿಮ್ಮ ಏರಿಯಾದಲ್ಲಿ ಯಾವ ಕರ್ನಾಟಕ ಬ್ಯಾಂಕಲ್ಲಿ ಹೇಳೋರ ಆ ಬ್ಯಾಂಕ್ಗೆ ಹೋಗಿ ನೀವು ಅರ್ಜಿ ಹಾಕ್ಬಿಟ್ಟು ಕೇಳಿ.
ಹಾಂ.
ಅಕೌಂಟ್ ನಂಬರ್ ಬರ್ಕೊಳ್ಳಿ, ಆ ಬುಕ್ಕಲ್ಲಿ ಬರ್ದಿರ್ತಾರೆ.
ನಮ್ಮ ಬುಕ್ಕಲ್ಲಿ
ಈಗ ಯಾವ್ದು ಕುಪ್ಪಳ್ಳಿ ಬ್ಯಾಂಕ್ ಅಲ್ವನಂತೇನ್ರ?
ನಮ್ಮ ಅಕೌಂಟಿಗೆ ಹಾಕಿದ್ದು ಬಳಿ ಬ್ಯಾಂಕು.
ಹಾಂ
ಕರ್ನಾಟಕ ಬ್ಯಾಂಕ್ ಅಂದ್ರೆ ನಿಮ್ಮ ನಮ್ಮ ಅಕೌಂಟ್ ನಂಬರ್ ಹಾಕ್ದೆ ಅಂತ ಹೇಳಿ ಹಾಕ್ಸಿದ್ರು ನೋಡಮ್ಮ.
ಆ ಬುಕ್ಕಲ್ಲಿ ಬರ್ದಿರ್ತಾರೆ ನೋಡಿ ಅಲ್ಲಿ.
ಹಾಂ, ಅದು ಅಕೌಂಟ್ ನಂಬರ್ ತಗೋಬೇಕಾ ನಾವು?
ಅಕೌಂಟ್ ನಂಬರ್ ತಗೊಳ್ಳಿ. ಫಾರಂ ಅರ್ಜಿ ಕಳಿಸಿದೀವಲ್ಲ ಒಬ್ರು, ನಿಮ್ಗೆ ಕಳ್ಸಿರ್ಬೇಕಲ್ವಾ?
ನನಗೆ ಕಳಿಸಿಲ್ಲ, ಚಂದ್ರಣ್ಣ ಕಳಿಸಿದ್ರೆ ಅದು ಫಾರಮ್ಮ.
ಹಾ, ಅದ್ರಲ್ಲೇ ಐತಲ್ಲ, ಅದನ್ನ ಬರ್ಕೊಳ್ಳಿ ಅರ್ಜಿಯ. ಅರ್ಜಿ ಬರ್ಕೊಬಿಟ್ಟು ನಿಮ್ ಸಂಘದವ್ರು ಎಲ್ಲಾರು ಅರ್ಜಿ ಬರ್ಕೊಂಡು ತಗೊಂಡೋಗಿ ಬ್ಯಾಂಕ್ ಕೊಡಿ.
ಅದನ್ನ ಒಂದು ಫಾರಮ್ಮ ಜೆರಾಕ್ಸ್ ಮಾಡಿಸ್ಕೋಬೇಕಾ?
ಜೆರಾಕ್ಸ್ ಅಲ್ಲ, ಬರ್ಕೋಬೇಕು. ಆ ಅಕೌಂಟ್ ನಂಬರ್ ಹಾಕ್ಬಿಟ್ಟು ಅದ್ರಲ್ಲಿ ಏನ್ ಪಾಯಿಂಟ್ ಐತಾ ಪಾಯಿಂಟ್ ಎಲ್ಲ ಬರ್ಕೋಬೇಕು. ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡುವಾಗ ಬರ್ಕತ್ತಿರಲ್ಲ, ಆ ತರ ಬರ್ಕೋಬೇಕು.
ಹಾಂ, ಆ ಥರ.
ಅದ್ರಲ್ಲಿ ಪಾಯಿಂಟ್ಗಳು ಓದ್ಕೋಬೇಕು. ಅದ್ರಲ್ಲಿ ನಿಮ್ಗೆ ಏನೈತೆ ಆ ಪಾಯಿಂಟ್ಗಳನ್ನ ಎತ್ಕೊಂಡು ಅಲ್ಲಿ ಬರ್ಕೋಬೇಕು.
ಹಾಂ, ಅಲ್ಲಿ ನಾವು ಬರ್ಕೋಬೇಕು.
ಹೋದ್ರು ಬುಕ್ ಬುಕ್ಕ ಕಟ್ಟಿ ಫುಲ್ ಬುಕ್
ಬರ್ಕೊಂಡು ನಿಮ್ ಸೈನ್ ಹಾಕಿ ಬ್ಯಾಂಕ್ ಕೊಡ್ಬೇಕು. ಆಮೇಲೆ ನಿಮ್ ಪರ್ಸನಲ್ ಅಕೌಂಟ್ಗೆ ದುಡ್ಡು ಹಾಕೋರಲ್ಲ, ಆ ಅಕೌಂಟ್ ಬುಕ್ನು ತಗೊಂಡೋಗ್ಬಿಟ್ಟು ಅದನ್ನು ಸ್ಟೇಟ್ಮೆಂಟ್, ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆಸ್ಬಿಟ್ಟು ಈ ದುಡ್ಡು ಎಲ್ಲಿಂದ ಬಂದೈತೆ ಅಂತ ಬ್ಯಾಂಕ್ನವ್ರು ಕೇಳಿ, ಅವರೇ ಹೇಳ್ತಾರೆ.
ಹೌದಾ? ಹಾಂ ಹಾಂ, ಅಲ್ಲಿ
ಹ್ಞೂ.
ನಿಮ್ ಪರ್ಸನಲ್ ಅಕೌಂಟಿಂದು ಕೇಳಿ, ಪರ್ಸನಲ್ ಅಕೌಂಟ್ಗೆ ಸ್ಟೇಟ್ಮೆಂಟ್ ಕೊಡಿ ಅಂತ ಅದಕ್ಕೊಂದು ಅರ್ಜಿ ಹಾಕಿ.
ಬ್ಯಾಂಕನ್ನ ಕೇಳ್ಬೇಕು ಈ ದುಡ್ಡು ಎಲ್ಲಿಂದ. ಹ್ಞೂ, ಅಲ್ಲಿ ಬ್ಯಾಂಕಲ್ಲಿ.
ಹಾ, ನಿಮ್ ಪರ್ಸನಲ್ ಅಕೌಂಟಿಗೆ ದುಡ್ಡು ಹಾಕೋರಲ್ಲ, ಆ ಅಕೌಂಟ್ ಬುಕ್ ತಗೊಂಡೋಗಿ ಆ ಬುಕ್ ಹಾಕೊಂಡು ಸ್ಟೇಟ್ಮೆಂಟ್ ಕೊಡಿ ಇನ್ನಿ.
ಹಾಂ ಹಾಂ ಹಾಂ
ಯಾವ ಈ ದುಡ್ಡು ನಮಗೆ ಸಾಲ ಬಿದ್ದೈತಲ್ಲ, ಇದು ಯಾರಿಂದ ಬಿದ್ದೈತೆ, ಎಲ್ಲಿಂದ ಬಿದ್ದೈತೆ, ಇದ್ರದ್ದು ಡೀಟೇಲ್ಸ್ ಕೊಡಿ.
ಹಾಂ ಹಾಂ ಹಾಂ
ಇದು ಮರುಪಾವತಿ ಯಾಕೆ ಇಲ್ಲಿ ಬ್ಯಾಂಕಲ್ಲಿ ನೀವು ಕಟ್ಟಿಸ್ಕೊಳಕ್ಕಲ್ಲ, ನೀವು ಕೊಟ್ಟಿದ್ದೀರೋ ಇಲ್ಲ ಅವ್ರು ಕೊಟ್ಟವ್ರೆ, ಯಾರು ಕೊಟ್ಟವ್ರೆ ಅಂತ ಬ್ಯಾಂಕ್ ಮ್ಯಾನೇಜರ್ನ ಅದ್ರ ಬಗ್ಗೆನೂ ಕೇಳಿ. ಅವ್ರು ಅದ್ರ ಬಗ್ಗೆನೂ ಹೇಳ್ತಾರೆ ಅಲ್ಲೇ, ನಾವು ಕೊಟ್ಟಿಲ್ಲ, ಯಾರೋ ಹಿಂಗ್ ಹಾಕೋರೆ ಹಿಂಗ್ ಮಾಡವ್ರೆ ಅಂತ ಅವ್ರು ಯಾರು ಹಾಕೋರೆ ಅನ್ನೋದು ಎಲ್ಲಾನು ಹೇಳ್ತಾರೆ ಅವರು.
ಹಾಂ. ಇವಾಗ ನಾವು ಅದೆಲ್ಲನೂ ಸ್ಟೇಟ್ಮೆಂಟ್ ಎಲ್ಲನೂ ಕೈಲಿ ಇಟ್ಕೊಂಡು ಅವಾಗ ನಮ್ಗೆ ಕೇಳಕ್.
ಇಟ್ಕೊಂಡು ಕೇಳ್ಬೇಕು ನೋಡಿ, ಬ್ಯಾಂಕ್ಗೆ ಹೋಗಿದ್ದೋ ಬ್ಯಾಂಕಲ್ಲಿ ನಮ್ದು ಅವ್ರು ಕೊಟ್ಟಿಲ್ಲ ಅಂತ ನಮ್ಗೆ ಹೇಳ್ತಾವ್ರೆ, ನಮ್ದು ಎಲ್ಲ ತಂದಿದ್ದೀವಿ, ನೀವು ಇಲ್ಲಿ ಕೊಡ್ಬೇಕು ಕಟ್ಬೇಕು ಕಟ್ಬೇಕು ಅಂತವ್ರೆ.
ಹಾಂ ಹಾಂ ಹಾಂ
ನೀವು ತಗೊಂಡೋಗಿ ಯಾರಿಗೆ ಕೊಡ್ತಾ ಇದ್ದೀರಾ, ಎಲ್ಲಿ ಕೊಡ್ತಾ ಇದ್ದೀರಾ?
ಹಾಂ
ನಾವು ನಾಳೆ ದಿವಸ ಲೋನ್ ಅಲ್ಲಿ ಮನ್ನಾಗೈತೆ ಅಂತ ಅಲ್ಲಿ ಸಾಲನೇ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಅಂತ ಬ್ಯಾಂಕ್ನವ್ರು ಹೇಳುವಾಗ, ಸಿದ್ದರಾಮಯ್ಯವರು ಲೈಸೆನ್ಸ್ ಇಲ್ದವು ಮನ್ನಾಗೈತೆ ಅಂತ ಹೇಳಿರುವಾಗ, ನಿಮ್ದು ಯಾವ್ದು ಲೈಸೆನ್ಸ್ ಇಲ್ದಲೆ ಏನು ಇಲ್ದಲೆ ನಿಮ್ಗೆ ನಾವು ಹೆಂಗ್ ಕೊಟ್ಟು ಕಳ್ಸೋದು ವಾರ ವಾರ?
ಹಾಂ
ನೀವ್ ಯಾರು ಕೊಟ್ಟಿರೋರು, ಕೊಟ್ಟಿರೋ ವ್ಯಕ್ತಿ ಕರ್ಕೊಂಬಂದು ಕಟ್ತೀವಿ ಅಂತ ಪ್ರಶ್ನೆ ಎಲ್ಲ ಮಾಡ್ಬೋದು.
ಹಾಂ ಹಾಂ ಹಾಂ
ಸುಮಾರು ಪ್ರಶ್ನೆಗಳು ಬರ್ತವೆ ನಿಮ್ಗೆ. ಬ್ಯಾಂಕ್ ಹೋದ್ರೆ ನಿಮ್ಗೆ ಗೊತ್ತಾಯ್ತದೆ, ನಾವು ಹೇಳೋದೇ ಬೇಕಾಗಿಲ್ಲ.
ಹೌದಾ?
ಆಮೇಲೆ ನೀವೇ ನಮಗ್ ಪ್ರಶ್ನೆ ಮಾಡಿ ನೀವೇ ಇನ್ನೂ ಜಾಗೃತಿ ನಮಗ್ ಮಾಡಿಸ್ತೀರಾ.
ಆ
ಅಕ್ಕಪಕ್ಕ ಎಲ್ಲಾರು ನೀವೇ ಜಾಗೃತಿ ಮಾಡ್ತೀರಾ ಅವಾಗ. ನೀವು ಫಸ್ಟ್ ಬ್ಯಾಂಕಿಗೆ ಎಂಟ್ರಿ ಆಗಿ.
ಫಸ್ಟ್ ಬ್ಯಾಂಕಿಗೆ.
ಇಲ್ಲ ಸರ್, ನಾನು 2 ಸಲ ಗಲಾಟೆ ಮಾಡಿದೆ.
ಹಾ, ಬ್ಯಾಂಕಿಗೆ ಎಂಟ್ರಿ ಆಗಿ.
ಹಾಂ
ನಾನು 2 ಸಲ ಗಲಾಟೆ ಮಾಡಿದೆ, ಹೋಗಿ ಕಟ್ಟೋದೆಲ್ಲ ಏನು ಮಾಡ್ತೀರಿ ಮಾಡಿ ಅಂತ.
ನೀವು ಸಾಕ್ಷಿಗಿರೋದೇ ಬ್ಯಾಂಕಲ್ಲಿ ಏನ್ ಉತ್ತರ ಕೊಡ್ತಾರ ಅದು.
ಅಲ್ಲ ಅದೇ.
ಅಲ್ಲಿ ಹಿಂಬರ ಬರ್ಕೊಡ್ತಾರೆ.
ಹಾಂ ಫಸ್ಟ್.
ಹಿಂಬರ ಬರ್ಕೊಡ್ಲಿಲ್ಲ ಅಂದ್ರೆ ಅವ್ರ ಮಾಹಿತಿ ಏನ್ ಹೇಳ್ತಾರ ಅದ್ ಮಾಹಿತಿ ತಗೋಬಹುದು ನೀವು.
ಹಾಂ ಅಲ್ಲಿ ಬ್ಯಾಂಕಲ್ಲಿ.
ಹಾ, ಅದನ್ನ ಅಲ್ಲಿ ತಗೊಳ್ಳಿ ಬ್ಯಾಂಕಲ್ಲಿ.
ಹಾಂ ಹಾಂ
ಆಮೇಲೆ ಅವ್ರ ಮನೆ ತಗ ಬಂದ್ರೆ ವಿಡಿಯೋ ಮಾಡ್ತಿರಲ್ಲ, ಅದೇ ನಿಮ್ಗೆ ಇಂಪಾರ್ಟೆಂಟ್ ಸಾಕ್ಷಿ.
ಹಾಂ ಅವ್ರು ಕಟ್ಟಿದ
ನಿಮ್ಗೆ ಅದ್ ಬಿಟ್ರೆ ಯಾವ್ದು ನೀವು ಕಟ್ಟಿರೋದಕ್ಕೆ ಗಿಟ್ಟಿರೋದಕ್ಕೆ ಯಾವ್ದಕ್ಕೂ ಸಾಕ್ಷಿನೇ ಇಲ್ಲ.
ಅವ್ರು ಮಾಡ್ತಕ್ ಬರಂಗಿಲ್ಲ.
ಈಗ ಅವ್ರ ಮಂತಕ್ಕೆ ಬಂದಾಗ ವಿಡಿಯೋ ಮಾಡ್ಕೋಬೇಕು.
ಹಾ, ವಿಡಿಯೋ ಮಾಡ್ಬೇಕು. ಇಲ್ಲ ಅಂದ್ರೆ ನಿಮ್ಗೆ ಸಾಕ್ಷಿ ಇಲ್ಲ, ಮುಂದಕ್ಕೆ
ಹಾಂ
ನಾನು ಸಿಕ್ಕಲ್ಲ ಹೊಡ್ತೀನಿ ಮನೇಲಿ.
ಕೋರ್ಟ್ ಕಚೇರಿ ಹೋಗ್ಬೇಕು ಅಂದ್ರೆ ನೋಡಿ ನಮ್ಮ ಮನೆ ತಗ ಬಂದು ಈ ತರ ಬೈತವ್ರೆ, ಈ ತರ ಮಾತಾಡ್ತವ್ರೆ ಅಂತ ನೀವು ತೋರ್ಸ್ಬೋದಲ್ಲ ಕೋರ್ಟ್ಗೆ.
ಹಾಂ ಹಾಂ ವಿಡಿಯೋ ಕಾಲ್ ಮಾಡ್ಕೊಂಡ್ರೆ. ಹಾಂ ಹಾಂ ಹಾಂ
ಹಾ, ಈ ಕೋರ್ಟ್ ಕೇಳ್ತದೆ, ಅವ್ರ ಮನೆ ತಗ ಬಂದೇ ಇಲ್ಲ ಅಂತಾರೆ, ನಾವ್ ಬೈದೇ ಇಲ್ಲ ಅಂತಾರೆ, ಅವ್ರ ಕೆಟ್ಟ ಕೆಟ್ಟ ಮಾತು ಬೈದಿರ್ತಾರೆ, ನಾವ್ ಬೈದೂ ಇಲ್ಲ, ಅವ್ರ ಮನೆ ಬಾಗ್ಲಿಗ್ ಹೋಗುವು ಇಲ್ಲ, ನಾವ್ ಕೇಳಿಲ್ಲ, ಸಂಘದ ಜಾಗಕ್ಕೆ ಹೋಗ್ದೋ ಕೇಳ್ದೋ ಅಷ್ಟೇ, ಅವ್ರು ಬಂದು ಕಟ್ಟಿಲ್ಲ, ನಾವ್ ಸುಮ್ಕ ಆಗ್ಬಿಟ್ಟು ಅಂದ್ಬಿಡ್ತಾರೆ.
ಹಾಂ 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 ಹಾಂ
ಅದಕ್ಕೆ ನಿಮ್ ಮನೆ ಬಾಗ್ಲಿಗ್ ಬಂದಾಗ ಕೇಳ್ಬೇಕು, ವಿಡಿಯೋ ಮಾಡ್ಬೇಕು. ಅದನ್ನ ಕೋರ್ಟ್ಗೆ ಹಾಕದ್ ನೋಡಿ, ಈ ತರ ಬಂದು ಮನೆ ಅಥವಾ ನಮ್ ಮರ್ಯಾದೆ ತೆಗ್ದವ್ರೆ, ನಮ್ದು ಈ ತರ ಕೇಳವ್ರೆ, ಇಂಥ ಮಾತೆಲ್ಲ ಕೇಳೋ ಅಧಿಕಾರ ಕಾನೂನಲ್ಲಿ ಐತೆ ಅಂತ ನೀವು ಕಾನೂನು ಕೇಳ್ಬೋದು.
ಹಾಂ ಹಾಂ
ಅವಾಗ ಕಾನೂನು ಅವ್ರಿಗೆ ಪ್ರಶ್ನೆ ಮಾಡ್ತದೆ.
ಅದೇ. ಹಾಂ
ಅವಾಗ ಸರಿ ಇದಾಯ್ತದೆ. ದಾಖಲೆಗಳು ನಿಮ್ದ ದಾಖಲೆಗಳು ಇದ್ ಮಾಡ್ಕೋಬೇಕು.
ಫಸ್ಟು.
ಫಸ್ಟ್ ಬ್ಯಾಂಕಿಂದು ಹಿಂಬರ ಬರ್ಸ್ಕೋಬೇಕು, ಲೋನ್ ಐತೆ ಇಲ್ವಾ ಅಂತ. ಈ ಕಡೆ ವಿಡಿಯೋಗಳು ಮಾಡ್ಕೋಬೇಕು.
ಹಾಂ
ಆಮೇಲೆ ಅವ್ರಿಗೆ ಪ್ರಶ್ನೆ ಕೇಳ್ಬೇಕು. ಅವ್ರು ಬಂದ್ರೆ ಟಾರ್ಚರ್ ಕೊಡೋದಕ್ಕೆ ಯಾವ ಮಾತಾಡೋಕೆ ಬೀಡಿ ಐತ್ರೆ ಅವ್ರು ನಿಮ್ಮ ಹತ್ರಕ್ ಬರಲ್ಲ.
ಹಾಂ ಹಾಂ ಆ ವಿಡಿಯೋ ಮಾಡ್ಕೊಂಡು ಇವ್ರು
ಈಗ ಸುಪ್ರೀಂ ಆರ್ಡರ್ ಅಲ್ಲಿ ಮನ್ನಾ ಆಗೈತಲ್ಲ, ಬ್ಯಾಂಕ್ ಇನ್ಸೂರೆನ್ಸ್ ಇಲ್ದಾವ, ಇದು ಲೈಸೆನ್ಸ್ ಇಲ್ದಾವ ಎಲ್ಲ ಮನ್ನಾ ಆಗೈತಲ್ಲ.
ಅದೇ ಅದೇ ಇವ್ರದ್ದು ಲೈಸೆನ್ಸು ಇಲ್ಲ ಏನೂ ಇಲ್ಲ.
ಹಾ, ಅದ್ರಲ್ಲಿ ಓದ್ ನೋಡಿ, ಓದ್ ನೋಡಿದ್ರಾ?
ಅದೇ ಇವ್ರದ್ದು ಲೈಸೆನ್ಸು ಇಲ್ಲ ಏನೂ ಇಲ್ಲ ಇವ್ರದ್ದು.
ಅವೆಲ್ಲ ಮನ್ನಾ ಆಗೈತೆ ಅಂತ ಸುಪ್ರೀಂ ಆರ್ಡರ್ ಅಲ್ಲಿ ಓದ್ ನೋಡಿದ್ರಾ? ಕಳ್ಸಿದೀವಲ್ಲ.
ಅದೇ ಸರ್, ಅದು ಚೆನ್ನಣ್ಣ ಐತೆ, ನಂದಕ್ಕೆ ಅದಕ್ಕೆ ಬರ್ತಾ ಇಲ್ಲ ಚೆನ್ನಣ್ಣಂತಳಿಂದ.
ಹಾ, ಅವೆಲ್ಲ ನೀವು ಸಂಘದವ್ರು ಕುಂತ್ಕೊಂಡು ಮಾತಾಡಿ, ನೀವು ಸಂಘದವ್ರು ಎಲ್ಲಾರು ಒಗ್ಗಟ್ಟಾಗ್ಬೇಕು, ಊರೇ ಒಗ್ಗಟ್ಟಾಗ್ಬೇಕು.
ಹಾಂ ಹಂಗಾಗಿ.
ಸಂಘ ಒಂದ್ ಸಂಘ ಅಂತಲ್ಲ, ಒಂದ್ ಸಂಘ ಊರೊಳಗೆ ಎಷ್ಟ್ ಸಂಘ ಇವೋ ಅಷ್ಟ್ ಸಂಘದವ್ರು ನೀವೆಲ್ಲರೂ ಒಗ್ಗಟ್ಟಾಗ್ಬೇಕು.
ಹಾಂ ಹಾಂ ಅದೇ ಎಲ್ಲ.
ಒಗ್ಗಟ್ಟಾಗಿ ನೀವೇ ಬೇಕಾದ್ರೆ ಬ್ಯಾಂಕ್ ಅಲ್ಲಿ ಹೋಗಿ ಲೋನ್ ತಗೋಬಹುದು. ನೀವೇ ಬ್ಯಾಂಕ್ ಅಲ್ಲಿ ಹೋಗಿ ಇವೆಲ್ಲ ವಿಚಾರಿಸಿ ಲಾಸ್ಟ್ ಅಲ್ಲಿ ನಾವು ಸಂಘ ಒಂದ್ ಇಷ್ಟ್ ಜನ ಇದ್ದೀವಿ, ನಾವು ಸಂಘ ಮಾಡ್ತೀವಿ ಅಂದ್ಬಿಟ್ಟು ಅದೇ ಬ್ಯಾಂಕ್ ಅಲ್ಲಿ ಕೇಳಿ, ಅವರೇ ಸಂಘಕ್ಕೆ ಆಯ್ತು ನಾವು ಲೋನ್ ಕೊಡ್ತೀವಿ, ನೀವು ಈ ತರ ಫಾರಂ ಕೊಡ್ತೀವಿ, ತಗೊಂಡೋಗಿ ಪಂಚಾಯತಿಲಿ ಬರ್ಸ್ಕೊಂಬನ್ನಿ, ನಾವು ಲೋನ್ ಕೊಡ್ತೀವಿ ಅಂತ ಅದೇ ಬ್ಯಾಂಕ್ ಅವ್ರು ಒಪ್ಕೋತಾರೆ.
ಹಾಂ ಹಾಂ ಹೌದಾ?
ಹಾ, ಅದೇ ಬ್ಯಾಂಕಲ್ಲಿ ನೀವು ಲೋನ್ ಮಾಡ್ಬೋದು. ಅದೇ ಬ್ಯಾಂಕಿಂದ ನೀವು ಉಳಿತಾಯ ಕಟ್ಕೊಂಡು ಹೋಗಿ ಅಲ್ಲೇ ಸಬ್ಸಿಡಿನೂ ಬರ್ತದೆ, ಸರ್ಕಾರ ಸಬ್ಸಿಡಿ ಬರ್ತದೆ NRS scheme ಅಲ್ಲಿ 3.5%, 3-3.5% ಬರ್ತದೆ.
ಹಾಂ ಹಾಂ
ಆಮೇಲೆ ಬಡ್ಡಿನೇ ನಿಮ್ಗೆ ಒಂದು 3ರಿಂದ 4% ಬಡ್ಡಿ ಬೀಳ್ತದೆ ಅಷ್ಟೇ.
ಹಾಂ ಹೌದಾ?
ಹಾ, ಅದಕ್ಕೆ ನಿಮ್ಗೆ ಕಮ್ಮಿ ಆಯ್ತದೆ ಎಲ್ಲ ವ್ಯವಹಾರವೇ ಕಾನೂನು ಮುಖಾಂತರ ಇರ್ತದೆ.
ಅದೇ ಅದೇ.
ತಿಂಗ್ಳಿಗೆ ಒಂದ್ಸತಿ ಕಟ್ಟೋದು, ಅದು ವಾರಕ್ಕಲ್ಲ. ಅದು ಸದಸ್ಯ ನೀವೇ ತೀರ್ಮಾನ ತಗೊಳ್ಳೋದು.
ಹಾಂ,
ತಿಂಗ್ಳಿಗೆ ಕಟ್ತೀರಾ, 3 ತಿಂಗ್ಳಿಗೆ ಕಟ್ತೀರಾ, ನೀವೇ ತೀರ್ಮಾನ ತಗೊಳ್ಳೋದು. ನೀವು ಲೋನ್ ಯಾರಿಗೆ ಕೊಡ್ಬೇಕು ಅನ್ನೋದು ನೀವೇ ತೀರ್ಮಾನ ತಗೋಬೇಕು.
ಈಗ ಚಂದ್ರ, ಈಗ ನಾಳೆಗೆ ಬ್ಯಾಂಕಿಗೆ ಹೋಗ್ಬರೋಣ?
ಬ್ಯಾಂಕ್ಗೆ ಹೋಗಿ ಫಸ್ಟು.
ಅದೇ ನಾಳೆಗೆ ಬ್ಯಾಂಕಿಗೆ ಹೋಗ್ಬಿಟ್ಟು ಎಲ್ಲನೂ ಇದು ಮಾಡ್ಕೊಬಿಟ್ಟು ಕೇಳ್ಕೆ ಬಂದ್ಬಿಟ್ಟು ಅಲ್ಲಿ ಸ್ಟೇಟ್ಮೆಂಟ್ ಏನೋ ತಗೊಂಡು ಇವ್ರ ತಕ್ಕ ಹೋಗೋಣ.
ಹಾ,
ಕಟ್ಟಕ್ಕೆ ಶುಕ್ರವಾರ ತಗೋಣ.
ಅಲ್ಲ ಮೇಡಮ್, ನೀವು ಕಟ್ಟಿಸ್ಕೆ ಕೊಡ್ಬೇಕಾದಾಗ 70 ಪೈಸೆ 80 ಪೈಸೆ ಬಡ್ಡಿ ಅಂತ ಅಂದು ಇದೇನಕ್ಕೆ ಬಡ್ಡಿ ಹಾಕಿದ್ರಿ ಇಷ್ಟ?
ಹೌದು,
ಇನ್ಸೂರೆನ್ಸಿಂದು ಮಾಡಿಸಿದ್ರಲ್ಲ, ಇನ್ಸೂರೆನ್ಸಿಂದ ಅದು ಯಾವ ಯಾವ LIC ಯಾವ ಇನ್ಸೂರೆನ್ಸ್ ಕಂಪ್ನಿ ಕೊಡಿ ಅದನ್ನು ಲೀಸ್ಟಾ?
ಆಯ್ತಾ. ನಮ್ದು ಎಲ್ಲೇ ತೋರ್ಸೋದು ಡೀಟೇಲ್ಸ್ ತೋರಿಸ್ಬೇಕು.
ಹಾಂ,
ನೀವು ಯಾವುದೇ ಫೈನಾನ್ಸ್ ಯಾವುದೇ ಆಫೀಸಲ್ಲಿ ತೋರ್ಸೋರು ಡೀಟೇಲ್ಸ್ ತೋರಿಸ್ಬೇಕು.
ನಮಗೆ ಡೀಟೇಲ್ ಕೊಡಿ ನಮಗೆ
ಡೀಟೇಲ್ಸ್ ತೋರಿಸ್ತಿಲ್ಲ LIC ಅಂದ್ರೆ ಫೇಕ್ ಅದು.
ಪೇಪರು.
ಹಾ, ಅವೆಲ್ಲನೂ ನೀವು ಪ್ರಶ್ನೆ ಮಾಡಕ್ಕೆ ಎಲ್ಲ ಇದಾಯ್ತದೆ.
ಹಾಂ
ಬ್ಯಾಂಕಿಗೆ ತಗೊಬಂದ್ಬಿಟ್ಟು ಮನೆ ತಗ ಬಂದ್ರೆ ಅವ್ರು ನೀವು ವಿಡಿಯೋ ಮಾಡ್ಕೊಂಡು ಪ್ರಶ್ನೆ ಕೇಳಿ. ನೀವೆಲ್ಲರೂ ಊರ್ನ ಒಗ್ಗಟ್ಟಾಗಿ ಅಲ್ಲಿ ಊರ್ನ ಒಗ್ಗಟ್ಟು, ಅದಕ್ಕೆ ಸಂಘ ಒಂದು ಗ್ರೂಪ್ ಮಾಡಿ ಅಂತಾರದು ಊರಲ್ಲಿ.
ಹಾಂ ಹಾಂ ಹಾಂ
ನಿಮ್ಮ ಊರಲ್ಲೆಲ್ಲ ಒಂದು ಗ್ರೂಪ್ ಮಾಡಿ, ಆ ಗ್ರೂಪ್ ಅಲ್ಲಿ ಸೇರಿಸ್ಬಿಟ್ಟು ನಾವು ಅಡ್ಮಿಟ್ ಮಾಡ್ಕೊಂಡ್ರೆ ನಮ್ಮ ಡಾಕ್ಯುಮೆಂಟ್ ಎಲ್ಲಾನು ಹಾಕ್ತಿವಿ, ನಿಮ್ ಮಾಹಿತಿ ಕೊಡ್ತೀವಿ ನಿಮ್ಗೆ.
ಹಾಂ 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 ಹಾಂ,
ಪ್ರತಿ ಭಾನುವಾರ ಗೂಗಲ್ ಮೀಟಿಂಗ್ ಇರ್ತದೆ, ಮೀಟಿಂಗ್ ಅಲ್ಲೂ ನಿಮ್ಮನ್ನ ಕರ್ಕೋತೀವಿ.
ಭಾನುವಾರ.
ಮೀಟಿಂಗ್ ಇರ್ತದೆ.
ಹಾಂ ಹಾಂ,
ಆ ಮೀಟಿಂಗ್ ಅಲ್ಲೂ ನಿಮ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ನೀವೇ ಪ್ರಶ್ನೆ ಮಾಡಕ್ಕೆ ಎಲ್ಲ ಧೈರ್ಯ ತುಂಬೋದಕ್ಕೆ ಸತ್ಯ ಇದಾಯ್ತದೆ
ಅದೇ. ಹಾಂ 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 ಹಾಂ, ಅದೇ ಅದೇ ಗೊತ್ತಾಯ್ತು.
ಆ ತರ. ಹಾ, ಅದಕ್ಕೆ ನಾವು ಫಸ್ಟ್ ಗ್ರೂಪ್ ಮಾಡಿ ಗ್ರೂಪ್ ಮಾಡಿ ಅಂತ ಹೇಳ್ತಾ ಇರೋದು.
ಹಾಂ ಸರಿ ಸರ್, ಈಗ ನಾಳೆ ನಾವು ಫಸ್ಟು ಈಗ ಬ್ಯಾಂಕಿಗೆ ಹೋಗ್ತೀವಿ, ಬ್ಯಾಂಕಿಗೆ ಹೋಗಿ ಎಲ್ಲ ತಿಕ್ಕೊಬಿಟ್ಟು
ಹಾ, ತಿಳ್ಕೊಳ್ಳಿ.
ಆಮೇಲೆ ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋಗ್ಬಿಟ್ಟು ಇವ್ರನ್ನೆಲ್ಲನ ಸ್ಟೇಟ್ಮೆಂಟ್ ಏನನ್ನು ಕೇಳ್ತೀವಿ, ಇವ್ರು ಏನು ಹೇಳ್ತಾರೆ ಅನ್ನೋದು ಅದಕ್ಕೆ ಗೊತ್ತಾದೀತೆ.
ಹಾ, ಗೊತ್ತಾಯ್ತದೆ. ನೀವು ಅಲ್ಲೇ ವಿಚಾರಿಸಿ ಇದಾಗ್ಲೇ ನಿಮ್ಗೆ ಗೊತ್ತಾಯ್ತದೆ ಯಾವ್ದು ಸತ್ಯ ಯಾವ್ದು ಸುಳ್ಳು, ಎಲ್ಲ ಮಾಹಿತಿ ನಿಮ್ಗೆ ಗೊತ್ತಾಯ್ತದೆ.
ಹಾಂ ನೋಡಿ ಮೇಡಮ್, ನೀವು ಹಾಂ ಇವಾಗ
ನಿಮ್ಮ ಹಕ್ಕನ್ನು ನೀವು ಬಿಡಬೇಡಿ ಅಂತ ನಮ್ಮ ಇದು. ಯಾಕೆಂದ್ರೆ ನೀವು ಉಳಿತಾಯ ದುಡ್ಡಾಗ್ಲಿ, ಸಾಲ ಕಟ್ಟೋದಾಗ್ಲಿ, ನೀವು ಸಾಲ ತಗೊಂಡಿರೋದಾಗ್ಲಿ, ಎಲ್ಲದಕ್ಕೂ ನಿಮ್ ಪ್ರೂಫ್ ದಾಖಲೆ ಎಲ್ಲ ಇರ್ಬೇಕು.
ಹಾಂ ಅದೇ. ಹಾಂ
ನಿಮ್ಮ ಹಕ್ಕನ್ನು ನೀವು ಬಿಡಬೇಡಿ.
ಹಾಂ ಹಾಂ ಅದೇ.
ನಿಮ್ಮ ಹಕ್ಕನ್ನು ಇನ್ನೊಬ್ರಿಗೆ ಬಿಟ್ಬಿಟ್ಟು ನಾಳೆ ದಿವಸ ಅಲ್ಲಿ 2 ಲಕ್ಷ ಐತೆ, ಇಲ್ಲೊಂದ್ ಲಕ್ಷ ಐತೆ, ಇವರು 3 ತಿಂಗ್ಳಿಗೆ 2 ತಿಂಗ್ಳಿಗೆ ಬ್ಯಾಂಕ್ ಚೇಂಜ್ ಆಯ್ತಾವ್ರೆ. ಎಲ್ಲಾ ಕಡೆ ನಿಮ್ಮ ಆಧಾರ್ ಕಾರ್ಡು ಪಾನ್ ಕಾರ್ಡು ಬಿಟ್ಟೋಯ್ತಲ್ಲ ಅವ್ರೆ.
ಹಾಂ ಹಾಂ
ಎಲ್ಲಾ ಬ್ಯಾಂಕಲ್ಲೂ 2-2 ಲಕ್ಷ 1 ಲಕ್ಷ ಸಾಲ ಇತ್ತು ಅಂದ್ರೆ ಅಲ್ಲಿ
ಬ್ಯಾಂಕ್ ಚೇಂಜ್ ಮಾಡ್ತಾರೆ.
ಹಾಂ,
ಲಾಸ್ಟ್ ಅಲ್ಲಿ 2-3 ಬ್ಯಾಂಕ್ ನವ್ರು ನಿಮ್ ಮನೆ ಬಾಗ್ಲಿಗೆ ಬಂದ್ ನಿಂತ್ಕೊಂಡ್ರೆ ಏನ್ ಮಾಡ್ತೀರಾ ನೀವು?
ನಾವು ಕಟ್ಟಲೇಬೇಕು ಅವಾಗ.
ಕಟ್ಲೇಬೇಕು. ಇವ್ರಿಗೆ ನೀವು ಕೊಟ್ಟಿರೋ ದುಡ್ಡು ನೀವು ವಸೂಲು ಮಾಡಕ್ ಆಯ್ತದಾ?
ಎಲ್ಲದೀತೆ ಆಗಲ್ಲ ಅದು.
ಇವ್ರು ನಾವು ಕೆಲಸ ಬಿಟ್ಟಿದೀವಿ, ನಮ್ದು ಮೋಸ ಆಗೈತೆ, ನಮ್ದು ಹೋಗೈತೆ ಅಂತ ಇವ್ರು ತಪ್ಪಿಸ್ಕೊತಾರೆ. ಇನ್ನ ನೀವು ಆ ಸಂಘದ ಬುಕ್ ಇಟ್ಕೊಂಡು ಸಂಘದಲ್ಲಿ ಫೋಟೋ ಇರೋದು ಇದಿರೋದು ಎಲ್ಲ ನೋಡ್ಕೊಂಡು ಅಲ್ಲಿಗೆ ಹೋಗ್ಬಿಟ್ಟು ನೀವು ಪ್ರಶ್ನೆ ಮಾಡಿ ಕೇಳ್ತೀರಾ?
ಹಾಂ, ಅದು ಅದು ಅದಕ್ಕೆ ಫೋಟೋ ತೆಗ್ದು ಅಂತವ.
ಅಲ್ಲ, ಅಲ್ಲಿ ಹೋಗಿ ನೀವು ಪ್ರಶ್ನೆ ಮಾಡಿ ಕೇಳ್ತೀರಾ? ಅಲ್ಲಿ ಅವ್ರು ನೋಡಿದ್ರೆ ಬ್ಯಾಂಕ್ ಅಲ್ಲಿ ಕೊಟ್ಟಿರೋದು ನಾವ್ ಕೊಟ್ಟಿಲ್ಲ ಅಂತ ಅವ್ರು ಪ್ರಶ್ನೆ ಮಾಧ್ಯಮದಲ್ಲಿ ಹೇಳವ್ರೆ. ಅವತ್ತು ಅದೇ ತಪ್ಪಿಸ್ಕೊಳತ್ತಾರೆ.
ಹಾಂ,
ಅಲ್ಲಿ ನೀವು ಪ್ರಶ್ನೆ ಮಾಡಿ ಕೇಳೋದಕ್ಕೆ ಆಯ್ತದಾ?
ಆಗಲ್ಲ.
ಅವರು ನಿಮ್ಗೆ ಯಾಕೆ ಕಟ್ಕೋತಾರೆ?
ಮತ್ತೆ ಅದನ್ನ ಮೋಸ ಆದಾಗೆ ನಿಮ್ಗೆ
ಯಾರು?
ತಾನೇ ಮೋಸ ಆಗೋದು. ಅದಕ್ಕೆ ನೀವು ಮೋಸ ಆಗ್ಬೇಡಿ, ನೀವು ಎಚ್ಚೆತ್ಕೊಳ್ಳಿ, ಜನಗಳು ಒಗ್ಗಟ್ಟಾಗಿ ಅಂತಾರದು.